ಆಯಿತಾ? ಸುಮ್ಮನೆ ಹಿಂದೂ ಮುಸ್ಲಿಮರು ಚೆನ್ನಾಗಿ ಒಗ್ಗಟ್ಟು ತಾಯಿ ಅಣ್ಣ ತಮ್ಮಂದಿರೇ ಮಾತ್ರ ಇದ್ರು. ಈಗ ನಮ್ಮಲ್ಲಿ ನೋಡಿ ಬನ್ನಿ ಎಷ್ಟು ಕ್ಲೋಸ್ ಆಗಿದ್ದೀವಿ.
ಹೌದು ಹೌದು. ಅಲ್ಲ, ನಾವು ಖಂಡಿತವಾಗ್ಲೂ ಕ್ಲೋಸ್ ಆಗಿದ್ದೀವಿ.
ಇದು ಕೊಡಗಿನಲ್ಲಿ ಹೇಳ್ತಿರೋ ಮಾತು.
ಹಾಂ ಹಾಂ
ಹಿಂದೂ ಮುಸ್ಲಿಂ ಇಲ್ಲಿಯೂ ಕೊಡಗಿನಲ್ಲಿ ಒಡೆದೇ ಇಲ್ಲ, ಪ್ರೀತಿಯಿಂದ.
ಹಾಂ ಹಾಂ ಹೌದು.
ಈ ಸರ್ಕಾರ ಬಂದು ಏನು ಮಾಡ್ತಾರೆ, ಹಿಂದೂಗಳಿಗೆ ಬೇರೆ ಮುಸ್ಲಿಮರಿಗೆ ಬೇರೆ ಅಂತ ಈ ಪ್ರವೇಶ ಮಾತಾಡಿ ಹಿಂದೂ ಮುಸ್ಲಿಮ್ಗೆ ಕಚ್ಚಾಟ ಮಾಡಿದವರು ಸರ್ಕಾರ ಪ್ಲಸ್ ಸಿದ್ದರಾಮಯ್ಯನೇ, ಇದಕ್ಕೆ ಹೊಣೆ.
ಹಾಂ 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 Okay okay ಓಕೆ.
ಆಯಿತಾ?
ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಪಾಚಮಡ. ಇವತ್ತೊಂದು ವಿಶೇಷವಾದಂತಹ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ಒಂಥರ ಬೆಂಕಿ ಸಂದರ್ಶನ ಇರ್ಬೋದು. ಒಟ್ಟಿನಲ್ಲಿ ನಮ್ಮ ಮನಸ್ಸಿನ ಮಾತನ್ನು ಮಾತಾಡಲಿಕ್ಕೆ ಇವತ್ತು ನಾವು ಸೇರಿದ್ದೀವಿ. ನಮ್ಮ ಜೊತೆ ಇರೋದು ಬೆಕಸ್ಲೂರು ಗ್ರಾಮದ ನಿವಾಸಿ, ವಿ ಬೆಸಗೂರಿಗೆ ಸೇರಿದಂತಹ ಒಬ್ಬ ವ್ಯಕ್ತಿ, ಪ್ರಗತಿಪರ ರೈತರಾದಂತಹ ಬಲಿಮಡ ಅಶ್ವಥ್ ಅವರು ನಮ್ಮ ಜೊತೆ ಇದ್ದಾರೆ. ಅಶ್ವಥಣ್ಣ, ಆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊನ್ನೆ ನಾವು ಇಬ್ಬರು ಹಾಗೆ ಟೌನ್ ಕಡೆ ಹೋಗ್ತಾ ಇದ್ವಿ. ಹೋಗ್ತಾ ಇದ್ದಾಗ ಅವರು ಕಾರಲ್ಲಿ ಕೂತ್ಕೊಂಡು ಒಂದಷ್ಟು ವಿಷಯಗಳನ್ನ ನನ್ನ ಜೊತೆ ಮಾತಾಡ್ತಾ ಬಂದರು. ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಪ್ಲಸ್ ಏನಂತಂದರೆ ಸಂಪೂರ್ಣವಾಗಿ ಅದು ನಮ್ಮ ಏನು ನಮ್ಮ ಅಭಿಪ್ರಾಯವೇ ಆಗಿದೆ ಹೊರತು ಬೇರೆಯವರ ಅಭಿಪ್ರಾಯ ಅಂತಲ್ಲ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಈ ಒಂದು ವಿಷಯನ ಒಂದು ನಾಲ್ಕು ಜನರ ಜೊತೆ ಹಂಚ್ಕೊಳ್ಳುವ ಅನ್ನುವಂಥ ಇದು ಮಾಡಿ ನಾನು ಅವ್ರನ್ನ ಕೇಳಿದೆ, ಅಣ್ಣ ಈ ಥರ ಮಾತಾಡೋದಕ್ಕಿಂತ ಒಂದು ವೀಡಿಯೋನೇ ಮಾಡಿ ಮಾಡಿಬಿಡುವ ಅಂತ ಹೇಳಿ. ಸೊ ಅವರು ಒಪ್ಕೊಂಡ್ರು. ಅದಕ್ಕೆ ಇವತ್ತು ಅವ್ರ ಮನೇಲೇ ಒಂದು ಸಣ್ಣ ಸಂದರ್ಶನ ಥರ ಮಾಡ್ತೀವಿ. ಇದು ಸಂಪೂರ್ಣವಾಗಿ ನಮ್ಮ ಅಭಿಪ್ರಾಯ ಆಗಿರುತ್ತೆ. ಇದು ಬೇರೆಯವರಿಗೆ ಯಾವ ರೀತಿಯ ತೇಜೋವಧೆ ಮಾಡುವಂಥದ್ದು ಆಗಿರಲ್ಲ. ಒಟ್ಟಿನಲ್ಲಿ ಒಬ್ಬ ರೈತರಾಗಿ ಈ ಕೊಡಗಿನಲ್ಲಿ ನೆಲೆಸಿ, ಬೆಕ್ಕಸುಳ್ಳೂರಿನಲ್ಲಿ ನೆಲೆಸಿ ನಮ್ಮ ಕಷ್ಟ ಸುಖಗಳನ್ನ, ನಾವು ಅನುಭವಿಸ್ತಿರೋಂಥ ಕಷ್ಟ ಸುಖ ಮತ್ತು ಪ್ರಸ್ತುತ ರಾಜಕೀಯ ಇದೆಲ್ಲವನ್ನ ಸೇರಿ ಒಂದು ಮಾತುಕತೆ ಆಡುವಂತ ಇಲ್ಲಿ ಬಂದು ಸೇರಿದ್ದೀವಿ. ಅಶ್ವಥಣ್ಣ, ಹೆಂಗೆ ಫಸ್ಟ್ ಈಗ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರ ಇದೆ.
ಹೌದು,
ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಭಾಗ್ಯಗಳ ಬಗ್ಗೆ ಅವರು ಇದು ಮಾಡಿದ್ದಾರೆ, ಜನರನ್ನ ಅಟ್ರಾಕ್ಷನ್ ಮಾಡಲಿಕ್ಕೆ.
ಹ್ಞೂ ಹೌದು.
ಸೊ ಹಾಗೆ ಅಟ್ರಾಕ್ಷನ್ ಮಾಡಿ ಅದರಲ್ಲಿ ಜಯಾನು ಗಳಿಸಿದ್ರು, ವಿನ್ನೂ ಆದರು. ಸೊ ಅವರು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಸೊ ಈ ಬಿಟ್ಟಿ ಭಾಗ್ಯಗಳಿಗೆ ಸಂಬಂಧಪಟ್ಟಂಗೆ ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಈ ಪ್ರತಿಯೊಂದು ಜೀವಕ್ಕೂ ಒಂದು ಕೆಲಸ ಅಂತ ಮಾಡಿದ್ದಾರೆ.
ಹಾಂ, ಚೆನ್ನಾಗಿ ಜೋರ್ಸೋಣ.
ಈಗ ರೈತನಿಗೆ ರೈತರಿಗೆ ಗದ್ದೆ ಹೊಲ ಇದೆಲ್ಲ ಮಾಡಿದ್ದಾರೆ.
ಹಾಂ, ಓಕೆ.
ಈಗ ಅವರು ಸರ್ಕಾರ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಸುಮ್ಮನೆ ಕೂತ್ರೆ ಅದು ಯಾವುದು ನಡೆಯೋದಿಲ್ಲ.
ಹೌದು,
ರೈತರಿಲ್ಲದೆ ದೇಶ ಜನರಿಲ್ಲ, ದೇಶ ನಡೆಯೋದು ಇಲ್ಲ.
ಜನರಿಲ್ಲ. ಹೌದು ಹೌದು,
ಆರ್ಮಿ ಇಲ್ಲದೆ ದೇಶ ಕಾಲು ಕಾಲು ಕಾಯಿ ಕಾಯಲು ಆಗಲ್ಲ.
ಕಾವಲು ಕಾಯೋಕ್ಕಾಗಲ್ಲ. ಹೌದು, ಹಾಂ,
ಈ ಸರ್ಕಾರ ಅಂದರೆ ಅವನೊಂದು ಆಡಳಿತದ ಆಗಿರಬೇಕು ಹೊರತು ಜನರನ್ನು ಮಾ ಕ್ರಾಯಕ್ಕೆ ತೆಗೆದು ವ್ಯಾಪಾರದಂಗೆ ಮಾಡ್ಕೊಳ್ಬಾರ್ದು.
ಹೌದು. ಹ್ಞೂ ಹ್ಞೂ ಮಾಡ್ಕೊಳ್ಬಾರ್ದು. ಹೌದು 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 ಹೌದು.
ಅರ್ಥ ಆಯ್ತಾ? ಇವನಿಗೆ ನಾವು ಯಾರಾದರೂ, ನಾನು ಕಾಂಗ್ರೆಸ್ ಬಿ ಜೆ ಪಿ ದಳ ಈ ಪಾರ್ಟಿ ವಿಷಯ ನಂಗೆ ಸಂಬಂಧ ಇಲ್ಲ, ಬಿಟ್ಟು ಮಾತಾಡೋಣ.
ಪಾರ್ಟಿನ ಬಿಟ್ಟು ಮಾತಾಡುವ. ಹಾಂ, ಅಷ್ಟೇ.
ಇವನೀಗ ಈ ಬಿ ಬಾಗೆ ಕೊಡೋದು ಹೋಗಿದ್ರೆ ಜನರೆಲ್ಲ ಕೆಲಸ ಮಾಡ್ತಾರೆ.
ಹ್ಞೂ ಹಾಂ, ಕೆಲಸ ಮಾಡ್ತಾರೆ.
ಹೆಂಗಸರು ಸುಮ್ಮನೆ ಸೋಮಾರಿಗಳಾದರು.
ಹಾಂ ಹಾಂ ಹಾಂ
ಈ ಅಕ್ಕಿ ಬರ್ತದೆ ಹೇಳ್ಕೊಂಡು ಈ ಬಿಟ್ಟಿ ಅಕ್ಕಿಯಿಂದ ಯಾರು ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ.
ಹಾಂ, ಕೆಲಸ. ಹೌದು ಹೌದು ಹೌದು.
ಇದು ಅವಶ್ಯ ಇಲ್ಲ ನಮಗೆ.
ಹಾಂ ಹಾಂ
ಇವರು ಸರ್ಕಾರ ಏನು ಮಾಡಬೇಕೆಂದರೆ ರೈತನ ಬೆಳೆಯನ್ನು ಸರ್ಕಾರ ಕೊಂಡುಕೊಳ್ಳಬೇಕು.
ಹಾಂ
ಈಗ ಉದಾಹರಣೆಗೆ ಒಂದು ಟೊಮೆಟೊ ಸರ್ಕಾರ ಬೇಕಾದರೆ ಅವರಿಗೆ ಮೂವತ್ತು ರೂಪಾಯಿ ಕೊಟ್ಟು ಒಂದು ಕೆ ಜಿಗೆ ತಗೊಳ್ಳಿ.
ಹಾಂ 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 ಓಕೆ. ಹಾಂ
ರೈತರಿಗೆ ಇಪ್ಪತ್ತು ರೂಪಾಯಲ್ಲಿ ಬಿಡಬೇಕು ಸರ್ಕಾರ.
ಹಾಂ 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 ಹೌದು.
ಸಿದ್ದರಾಮಯ್ಯನವರು ಈಗ ಸರ್ಕಾರ ಅವರಿದೆ, ಕಾಂಗ್ರೆಸ್ ಇದೆ, ಇವರು ರೈತರ ಬೆಳೆಯನ್ನು ಈ ಸರ್ಕಾರ ಕೊಂಡುಕೊಳ್ಳಬೇಕು.
ಹಾಂ ಹೌದು. ಹಾಂ
ಅದು ಬಿಟ್ಟುಬಿಟ್ಟು ನಾನು ಬಿಟ್ಟು ಭಾಗ್ಯ ಕರೆಂಟ್ ಬಿಲ್ ಫ್ರೀ, ಸೋಲಾರ್ ಫ್ರೀ.
ಹಾಂ ಹಾಂ ಹೌದು.
ನಮಗೆ ಕರೆಂಟ್ ಬಿಲ್ ಏನಾಗಿದೆ ಗೊತ್ತಾ? ಇವರು ಮೀಟ್ರ್ ಬಂದು ನೋಡೋವಾಗ ನಂದಲ್ಲಿ ಒನ್ ಸೆವೆಂಟಿ ಫೈವ್ ಓಡಿತ್ತು.
ಹಾಂ ಹಾಂ
ಇವರು ಏನು ಮಾಡ್ತಾರೆ ಇದಕ್ಕೆ ಅದಕ್ಕೆ ಅಲ್ಲಿ ಗಂಟೆ ಸ್ಟಾಪ್ ಮಾಡಿ ಈ ಇನ್ನೂರು ರೂಪಾಯಿ ಯೂನಿಟ್ ಫ್ರೀ ಮಾಡಿದಾರಲ್ಲ, ಮಾಡಿಲ್ಲ.
ಹಾಂ ಹ್ಞೂ ಹ್ಞೂ
ನಾವು ಎಲ್ಲಿ ಗಂಟೆ ನಿಲ್ಲಿಸಿದ್ವಿ ಅದ್ರ ಮೇಲಿಂದ ಹಣ ಹಾಕಿದ್ದಾರೆ. ಈಗ ಡಬ್ಬಲ್ ಆಗಿದೆ, ಡಬ್ಬಲ್ ಚಾರ್ಜ್ ಆಗಿದೆ.
ಡಬಲ್ ಡಬಲ್ ಚಾರ್ಜ್ ಆಗೋ ಥರ. ಹಾಂ ಓಕೆ
ಇದರಿಂದ ನಮಗೆ ಏನಾಯಿತು ಅಂತಂದರೆ ರೈತನಿಗೆ ಪೆಟ್ಟು ಬಿತ್ತು.
ಓಕೆ ಓಕೆ ಇಂಡೈರೆಕ್ಟಾಗಿ ಇದು ಹಾಂ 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 ಹಾಂ
ಚಿಕ್ಕ ಹಾಂ ಇದು ತೊಂದರೆ, ಇದು ಯಾವುದು ಒಳ್ಳೇದು ಮಾಡಿಲ್ಲ. ಈ ಬಸ್ಸು ಫ್ರೀ ಅಂತ ಬಿಟ್ರಲ್ಲ, ಈ ಬಸ್ಸುಗಾರ ಹಣವನ್ನು ಸುಮ್ಮನೆ ಸರ್ಕಾರ ಅವ್ರ ಕೈಯಿಂದ ಕೊಡ್ತಾ ಇಲ್ಲ.
ಹಾಂ ಹೌದು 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 ಹೌದು
ಈ ಸಾರಿಗೆ ರೇಟ್ ಮಾಡಿದ್ರು, ದೇವಸ್ಥಾನದಲ್ಲಿ ಹುಂಡಿಗಳಿಗೆ ಹಣನ ತಿಂದರು ಇಂಥ ಆಯಿತಾ.
ಹೌದು
ಸುಮ್ಮನೆ ಹಿಂದೂ ಮುಸ್ಲಿಮರು ಚೆನ್ನಾಗಿ ಒಗ್ಗಟ್ಟು ತಾಯಿ ಅಣ್ಣ ತಮ್ಮಂದಿರ ಮಾತ್ರ ಇದ್ರು. ಈಗ ನಮ್ಮಲ್ಲಿ ನೋಡಿ ಬನ್ನಿ ಎಷ್ಟು ಕ್ಲೋಸ್ ಆಗಿದ್ದೀವಿ.
ಹೌದು ಹೌದು ಅಲ್ಲ, ನಾವು ಖಂಡಿತವಾಗ್ಲೂ ಕ್ಲೋಸ್ ಆಗಿದ್ದೀವಿ.
ಇದು ಕೊಡಗಿನಲ್ಲಿ ಹೇಳ್ತಿರೋ ಮಾತು.
ಹಾಂ ಹಾಂ
ಹಿಂದೂ ಮುಸ್ಲಿಂ ಇಲ್ಲಿಯೂ ಕೊಡಗಿನಲ್ಲಿ ಒಡೆದೇ ಇಲ್ಲ, ಪ್ರೀತಿಂತಿ.
ಹಾಂ ಹಾಂ ಹೌದು.
ಈ ಸರ್ಕಾರ ಬಂದು ಏನು ಮಾಡ್ತಾರೆ, ಹಿಂದೂಗಳಿಗೆ ಬೇರೆ ಮುಸ್ಲಿಮರಿಗೆ ಬೇರೆ ಅಂತ ಈ ಪ್ರವೇಶ ಮಾತಾಡಿ ಹಿಂದೂ ಮುಸ್ಲಿಮ್ಗೆ ಕಚ್ಚಾಟ ಮಾಡಿದವರು ಸರ್ಕಾರ ಪ್ಲಸ್ ಸಿದ್ದರಾಮಯ್ಯನೇ ಇದಕ್ಕೆ ಹೊಣೆ ಆಯಿತಾ.
ಹಾಂ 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 ಓಕೆ ಓಕೆ ಓಕೆ
ನಾನು ಹೇಳ್ತಾರೆ ಅಂದರೆ ಈ ಬಿಟ್ಟಿ ಬಗ್ಗೆ ಫ್ರೀಯನ್ನು ಬಿಡಿ.
ಹ್ಞೂ
ಸರ್ಕಾರ ಜನರಿಗೆ ಈಗ ಹಾಲು ಈಗ ಹಾಲು ರೇಟ್ ಆಗಿದೆ ಅಂತ ಹೇಳಿ ಪಾಪ ರೈತನಿಗೆ ಅಲ್ಲ, ರೈತನಿಗೆ ಹಾಲು ತೆಗೆದು ಹಾಕಿಲ್ಲ, ರೈತನಿಗೆ ಹಾಲನ್ನು ಅವನಿಗೆ ರೇಟ್ ಕೊಡಿ, ಇದು ಹಸು ಸಾಕಿದವನಿಗೆ ರೇಟ್ ಕೊಡಿ, ಅವನಿಗೊಂದು ರೇಟ್ ಸಿಕ್ತು.
ಹೌದು ಹೌದು ಹಾಂ ರೇಟ್ ಕೊಡಿ. ಹೌದು ಹೌದು.
ಅದನ್ನು ಸರ್ಕಾರ ಜನರಿಗೆ ಗ್ರಾಹಕರಿಗೆ ಕಮ್ಮಿಲಿ ಬಿಡಬೇಕು.
ಹಾಂ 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 ಹೊಂದಾಣಿಕೆ ಬರುತ್ತೆ.
ಆಗ ಅದಲ್ಲಿ ಹೊಂದಾಣಿಕೆ ಬಂತು. ಆಗ ಸರ್ಕಾರ ಖುಷಿ ಪಡ್ತಾರೆ, ನಮಗೆ ನಮಗೆ ಕಮ್ಮಿಲಿ ಸಿಕ್ತು, ಈ ಸರ್ಕಾರ ಬಂದ ಮೇಲೆ ನಮಗೆ ಒಳ್ಳೆಯದು.
ಹಾಂ ಹೌದು
ನೆಕ್ಸ್ಟ್ ಓಟ್ ಹಾಕೋದಾದ್ರೂ ಸರ್ಕಾರ ಜನರು ಏನು ಮಾಡ್ತಾರೆ, ಇಷ್ಟು ಕಮ್ಮಿಯಲ್ಲಿ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ನಮಗೆ ಆ ಸರ್ಕಾರ ಓಟ್ ಹಾಕೋಣ ಬರ್ತಾರೆ.
ಕೊಟ್ಟಿದ್ದಾರೆ. ಹೌದು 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 ಹೌದು
ನಮ್ಮಲ್ಲಿ ಆ ಹಿಂದೂ ಅಲ್ಲಿ ಜಾತಿ ಮತ ನಮಗೆ ಬೇಡ.
ಹಾಂ ಇಲ್ಲ, ದುಡ್ಡಿಗೆ ಜಾತಿ ಇಲ್ಲ.
ದುಡ್ಡಿಗೆ ಜಾತಿ ಉಂಟಾ? ಹಣಕ್ಕೆ ಜಾತಿ ಇಲ್ಲ, ಕುಡಿಯೋ ನೀರಿಗೆ ಜಾತಿ ಇಲ್ಲ, ತಿನ್ನುವ ಅಕ್ಕಿಗೆ ಜಾತಿ ಇಲ್ಲ.
ಇಲ್ಲ, ಹೌದು, ಜಾತಿ ಇಲ್ಲ. ಹೌದು
ಇದೇಕೆ ಮಧ್ಯದಲ್ಲಿ ಈ ಹಿಂದೂ ಮುಸ್ಲಿಂ ಜಗಳ ಆಡೋದು?
ಹೌದು ಹೌದು.
ಇದರಿಂದ ಇನ್ನೊಂದು ಲೋಪರ್ ಕೆಟ್ಟ ಕೆಲಸ ಮಾಡ್ತಿದ್ದಾರೆ.
ಹಾಂ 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 ಅಲ್ಲೂ ಅಲ್ಲೂ ಹಾಂ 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 ಹಾಂ
ಹಿಂದೂಗಳಲ್ಲಿಯೇ ಜಾತಿ, ನಾನು ಲಿಂಗಾಯತ, ನೀ ಬಡ್ಗ ಹೊಯ್ಯ ಅಂತ ಮಾತಾಡ್ತಾರಲ್ಲ. ಈಗ ಬೇರೆ ಜಾತಿನ ಮಧ್ಯೆ ಇನ್ನೊಬ್ಬ ಆಗ್ಬಿಟ್ರೆ ಮಕ್ಕಳಾಗೋದಿಲ್ವ? ಆಗ ಆ ಜಾತಿ ಜಾತಿ ಮಕ್ಕಳಿಂದ ಇಲ್ಲಾಂದ್ರೆ ಬೇರೆ ಬೇರೆ ಜಾತಿ ಜಾತಿದು ಹಣ ಮಾಡಲಿ, ಹಿಂದೂ ಹಣ, ಮುಸ್ಲಿಂ ಹಣ, ಕ್ರಿಶ್ಚಿಯನ್ ಹಣ ಅಂತ ಬೇರೆ ಬೇರೆ ಮಾಡಲಿ, ಬೇರೆ ಬೇರೆ ತರಕಾರಿ ಮಾಡಲಿ, ತಿನ್ನಲಿ.
ಹೌದು ಹೌದು ಮುಸ್ಲಿಂ. ಹೌದು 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 ಅದಕ್ಕಿಲ್ಲ.
ಅದಕ್ಕೆ ಜಾತಿ ಮತ್ತು ಜಾತಿ ಜಾತಿಗೆ ಕೊಡಲಿ.
ಹೌದು ಹೌದೌದು
ಇದು ತಪ್ಪು ಸರ್ಕಾರದಲ್ಲಿ. ಸರ್ಕಾರ ಹೇಳಿದ ಮೇಲೆ ಅವನು ರಾಜ ಇರಬೇಕು. ರಾಜ ಮಂತ್ರಿಗಳು ಮಕ್ಕಳನ್ನು ಹೆಂಗೆ ಆಳ್ತಾರೆ, ಅವನಿಗೆ ಎಲ್ಲರೂ ಒಳ್ಳೆ ಒಂದೇ.
ಎಲ್ಲರೂ ಒಂದೇ. ಹೌದು ಹೌದು. ಹಾಂ
ಮಂತ್ರಿಗೆ ರಾ ಈಗ ಇರೋ ಉದಾಹರಣೆಗೆ ರಾವನಿಗೆ ಮಂತ್ರಿ, ಮುಖ್ಯಮಂತ್ರಿ, ಅವನಿಗೆ ಎಲ್ಲರೂ ಒಂದೇ, ನೀನು ನಾನು ಅಪ್ಪ ಅಮ್ಮ ಇಲ್ಲ.
ಹ್ಞೂ ಹ್ಞೂ ಹೌದು. ಇಲ್ಲ ಇಲ್ಲ. ಹೌದು
ಇದರಿಂದ ದೇಶ ಹಾಳಾಗೋದು.
ಹೌದು.
ಎರಡನೇ, ಸರ್ಕಾರಕ್ಕೆ ಸರಿಯಾದ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳಿ.
ಹಾಂ
ಒಂದು ಮನ್ಸ ಒಂದು ಸರ್ಕಾರದ ಮಿನಿಸ್ಟರ್ ಆಗಲಿ ಯಾವನಿಗೆ ಇಪ್ಪತ್ತು ಕೋಟಿ ಮೇಲೆ ಹಣ ಅವನ ಕೈಲಿ ಇರಬಾರ್ದು. ಬ ಇದ್ದ ಹಣ ಇದ್ದರೆ ಇದ್ದ ಹಣ ಇದ್ದರೆ ತಿರ್ಗಿ ಸರ್ಕಾರಕ್ಕೆ ಸೇರಬೇಕು.
ಓಕೆ ಓಕೆ.
ಇದು ಇನ್ನೂರು ಕೋಟಿ, ಮುನ್ನೂರು ಕೋಟಿ, ನಾನ್ನೂರು ಕೋಟಿ ಅಂತ ಇವರು ಮಾಡ್ಕೊಳ್ಳೋದು, ಪಾಪ ರೈತರನ್ನು ಕಚ್ಚಾಡ್ಸೋದು, ಪಾಪ ಗ್ರಾಹಕರನ್ನು ಕಚ್ಚಾಡ್ಸೋದು, ಅಲ್ಲಿ ವ್ಯಾಪಾರ ಮಾಡಬೇಡಿ, ಜನರನ್ನ ಜಿದ್ದ ಜಿದ್ದಿ ಗೆಲ್ಸೋದು ಈ ಸರ್ಕಾರ.
ಹಾಂ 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 ಹೌದು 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 ನಿಜ ನಿಜ. ಹೌದು ಹೌದು ಹೌದು.
ಈ ಸರ್ಕಾರ ಅಂದರೆ ಇವರೇ ಅಲ್ಲ, ಬಿ ಜೆ ಪಿ ಬಂದರು ಅದೇ ಮಾಡೋದು, ಕಾಂಗ್ರೆಸ್ ಅಲ್ಲ ದಳ ಬಂದರು ಬಂದರು ಅದೇ ಮಾಡೋದು.
ಹ್ಞೂ ಜನತಾದಳ ಬಂದರು.
ಅವ್ರ ಹೊಟ್ಟೆಗೆ ಅವ್ರು ಮಾಡೋದಲ್ಲದೆ ಜನರಿಗೆ ಈಗ ನಾಚಿಕೆ ಆಯ್ತದೆ.
ಹೌದು ಹೌದು. ಹಾಂ
ಇಷ್ಟು ವರ್ಷ ಬಂದ ಸರ್ಕಾರ ಎಲ್ಲ ಬಂದಿದಲ್ಲ, ಜನ ರೋಡ್ ಮಾಡ್ತಾ ಇಲ್ಲ.
ಹಾಂ ಹಾಂ
ಅಲ್ಲಲ್ಲೇ ಏನಾದ್ರು ಮಿನಿಸ್ಟರ್ ಬಂದರೆ ರೋಡ್ ಕ್ಲೀನ್ ಮಾಡಕ್ಕೆ ಹೋಗ್ತಾರೆ, ಮೆಚ್ಚುಗೆ ಮಾಡ್ಕೊ.
ಹೌದು
ಅದು ಇನ್ನೂ ರೋಡ್ ಮಿನಿಸ್ಟರ್ನ ಹಾಳು ಮಾಡಬೇಕು, ಅವ್ರು ಕಾಣಬೇಕು ರೋಡ್, ಅದು ಚಂದ ಮಾಡ್ಕೊಡೋದು ಇವರು.
ಹೌದು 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 ಹೌದು
ಇದರಿಂದ ಏನಾಯ್ತು ಜನರಿಗೆ, ಅಲ್ಲ ಸರ್ಕಾರಕ್ಕೆ, ಓಹ್ ನನ್ನ ರೋಡಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹೌದು ಹೌದು.
ಇದು ಬರಬಾರದು.
ಹಾಂ ಹಾಂ ಹಾಂ
ದೇಶಕ್ಕೆ ಬರಬಾರ್ದು, ರೈತನಿಗೆ ಒಳ್ಳೇದಾಗಬೇಕು, ಈಗ ಒಂದು ಸಂಬಳದಲ್ಲಿ ಇದು ಇರ್ತಾನೆ, ಬ್ಯಾಂಕಲ್ಲಿ ಇರ್ತಾನೆ, ಇದು ಮಾಡ್ತಾನೆ.
ಹ್ಞೂ
ಜೊತೆಗೆ ವಯೋಮಿತಿನ ಕಮ್ಮಿ ಮಾಡಬೇಕು. ಜಾಬಲ್ಲಿ ಇರ್ತಾರಲ್ಲ, ಆ ಗೌರ್ಮೆಂಟ್ ಜಾಬನ್ನ ವಯೋಮಿತಿನ ಐವತ್ತೆರಡು ವಯಸ್ಸು ಸಮ ಮಾಡಬೇಕು.
ಹ್ಞೂ ಗೌರ್ಮೆಂಟ್ ಜಾಬು.
ಈ ಅರವತ್ತೆರಡು ಮಾಡಿದಾರಲ್ಲ, ಹತ್ತು ವರ್ಷಕ್ಕೆ ಬೇರೆ ಮಕ್ಕಳಿಗೆ ಜಾಬ್ ಆಗ್ತದೆ.
ಓಕೆ.
ತಲೆ ಹೊಡೆದ ಇವರಿಗೆ ಏನಾದರೂ ಪೆನ್ಷನ್ ಸಿಗ್ತದೆ, ಅವ್ರ ಪಿಂಚ ಅವ್ರಿಗೆ ಬಿಟ್ಟಂಗೆ ಅವ್ರಿಗೆ ಸಿಗ್ತದೆ, ಸಿಕ್ಕೇ ಸಿಗ್ತದೆ.
ಹಾಂ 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 ಪಿಂಚಣಿ ಅಂತ ಸಿಗುತ್ತೆ. ಹೌದು ಹೌದು.
ಈಗ ಐವತ್ತೆರಡು ವರ್ಷಕ್ಕೆ ರಿಟರ್ನ್ ಮಾಡಿದ್ರೆ ಬಾಕಿ ಮಕ್ಕಳು ಅತ ಬೇರೆ ಮಕ್ಕಳಿಗೆ ಜಾಬ್ ಆಗ್ತದೆ.
ಹಾಂ, ಆ ಹತ್ತು ವರ್ಷದ ಟೈಮ್ ಪೀರಿಯಡಲ್ಲಿ. ಹಾಂ, ಓಕೆ ಓಕೆ.
ಎಷ್ಟೋ ಈಗ ಒಂದು ಹತ್ತು ಸಾವಿರ ಜನ ರಿಟರ್ನ್ ಆದರೆ ಹತ್ತು ಸಾವಿರ ಜನರಿಗೆ ಜಾಬ್ ಆಯಿತು.
ಹಾಂ, ಹೌದು ಹೌದು ಹೌದು
ಇದು ಹತ್ತು ವರ್ಷ ಗಂಟೆ ಸುಮ್ಮನೆ ಈ ಕಪ್ಪಿ ಕೂತಂಗೆ ಕೂತು ಕೊಟ್ಟರೆ ಅವರು ಕೆಲಸ ಮಾಡೋದಿಲ್ಲ, ಇದಿಲ್ಲ.
ಹೌದು, ನಿಜ ನಿಜ ನಿಜ.
ಎರಡನೇ, ಈ ಸರ್ಕಾರಿ ಉದ್ಯೋಗರು ಲಂಚ ತೆಗೆಯುವಾಗ ಅವ್ರನ್ನ ಆಗ ಸಸ್ಪೆಂಡ್ ಮಾಡೋದಲ್ಲ, ಅವ್ರನ್ನ ಡಿಸ್ಮಿಸ್ಸೇ ಮಾಡಬೇಕು.
ಹಾಂ, ಕೆಲಸದಿಂದನೇ ತೆಗೆದು ಬಿಡಬೇಕು.
ಅವ್ರಿಗೆ ಸಂಬಳ ಕೊಟ್ಟ ಮೇಲೆ, ಈಗ ದೊಡ್ಡ ಸಂಬಳ ಕೊಡ್ತಿದ್ದಾರೆ, ಆಯಿತಾ?
ಹೌದು ಹೌದು, ಗೌರ್ಮೆಂಟ್ ಜಾಬವ್ರಿಗೆ ಒಳ್ಳೆ ಸಂಬಳ ಅಂತೂ ಪಕ್ಕ.
ಹಾಂ, ನೋಡು.
ಹಾಂ ಹ್ಞೂ
ಜೊತೆಗೆ ಎಲ್ಲಕ್ಕಿಂತ ಕಷ್ಟಪಡ್ತಿರೋರು ಯಾರು ನಿಜವಾಗಿ ನಮ್ಮ ಕಾಣೋಗೆ ಪೊಲೀಸರು.
ಹ್ಞೂ ಪೊಲೀಸರು ನಿಜವಾಗ್ಲೂ ಕಷ್ಟಪಡ್ತಾರೆ.
ನಿಜವಾಗಿ ಅವ್ರ ಕಷ್ಟ ಯಾರು ಪಡ್ತಾ ಇಲ್ಲ.
ಹೌದು
ಇವು ಪೊಲೀಸರನ್ನ ಎಲ್ಲರೂ ಪಾಪ ಕಮ್ಮಿ ಮಾಡ್ತಾರೆ. ಅವ್ರಿಗೆ ಅಲ್ಲಿ ಮಿನಿಸ್ಟರ್ಗಳದ್ದು ತಲೆ ಬಿಸಿ ಏನು ಹೆಚ್ಚಿಗೆ ಮಾಡಿಬಿಟ್ರೆ ಮಿನಿಸ್ಟರ್ ಅವ್ನ ಕೆಳಗಿಸ್ತಾರೆ.
ಹೌದು ಹೌದು
ಇಲ್ಲಿ ಜನರು ಓ ಅಂತ ಆಡ್ತಾರೆ, ಅವ್ರೇನು ಎಲ್ಲಿ ಸಾಯೋದ, ಇಲ್ಲಿ ಟ್ರಾಫಿಕ್ ರೂಲ್ಸ್ ಮಾಡಿ ಅಂತ ಹೇಳ್ತಾರೆ.
ಹೌದು
ಅಲ್ಲಿ ಅವ್ರು ಏನು ಅವ್ರು ಮಾಡಿದ್ರೆ ಓ ಸರ್ಕಾರದಿಂದ ಓ ಹಂಗೆ ಮಾಡಿಬಿಟ್ಟು ರೂಲ್ಸ್ ಕೊಡ್ತಾರೆ.
ಹೌದು.
ದಯವಿಟ್ಟು ನಾವು ಎಲ್ಲ ಕಷ್ಟ ನೀವು ನೋಡಿ, ಪೊಲೀಸರು ಕಷ್ಟಪಡ್ತಾರೆ, ಅವರಿಗೆ ಒಂದು ಕಳ್ಳನ ಹಿಡಿಬೇಕಾದ್ರು ಉದಿಯಾದ್ರು ಅವ್ರ ಮೈ ಮೇಲಿನ ಪ್ರಾಣನ ತ್ಯಾಗ ಮಾಡಿ ಹಿಡಿತಾರೆ.
ಹಾಂ, ಹಿಡಿತಾ ಇದ್ದಾರೆ ಪೊಲೀಸ್ ಅವ್ರ ಜಾಬ್ ನಿಜವಾಗ್ಲೂ ಅವ್ರ ಕಷ್ಟದ ಜಾಬು.
ಅಂತ ದೊಡ್ಡ ಕಷ್ಟದ ಜಾಬ್. ಅವ್ರು ನಾನು ನಿಜವಾಗಿ ನಾನು ಪೊಲೀಸರಿಗೆ ಸಲ್ಯೂಟ್ ಹೊಡಿತೀನಿ. ಯಾಕೆಂದರೆ ಅವ್ರು ನಿಜವಾಗಿ ವೀರರು, ಅವರು ಇದು ಇದ್ದಾರೆ, ಅವ್ರು ಪ್ರಾಮಾಣಿಕ, ಅವ್ರ ಪ್ರಾಮಾಣಿಕರು ಹಾಳು ಮಾಡೋದು ನಿಮ್ಮಂಥವ್ರು.
ಹೌದು, ಖಂಡಿತವಾಗ್ಲು.
ಯಾಕೆಂದರೆ ಅವ್ರನ್ನ ಮೈ ಹಣ ಕೊಡಿಸೋದು, ಇದು ಮಾಡೋದು, ಮ್ಯಾನ್ ಚೇಂಜ್ ಮಾಡೋದು, ಜೊತೆಗೆ ಏನಾದರೆ ಕಾಲಿಗಿರಲ್ಲಿ ಹೆದರ್ಸೋದು, ಕಾಲ್ ಮಾಡೋದು, ನಿಮ್ಮ ಬೆದರಿಕೆ ಕಾಲಗಳಿಂದ ಅವ್ರನ್ನ ಹೆದರ್ಸೋದು.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್. ಬೆದರಿಕೆ ಕರೆಗಳು ಮಾಡೋದು ಅವ್ರಿಗೆ.
ಏನಂತ ನಿಮ್ಮ ಹೆಂಡತಿ ಮಕ್ಕಳಿಗೆ ಹಂಗೆ ಮಾಡ್ಬಿಟ್ಟು ಹಿಂಗೆ ಪಾಪ ಅವರು ಅದು ಹೇಳಕ್ಕೆ ಹೇಳಕ್ಕೆ ನಾಚಿಕೆಡು ಹೆದರ್ಕೊಂಡು ಅವರು ಎಲ್ಲ ಸುಮ್ಮನೆ ಕೊಡ್ತಾರೆ.
ಹೌದು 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 ಹೌದು, ಖಂಡಿತವಾಗ್ಲು.
ಪೊಲೀಸರಿಗೆ ಪವರ್ ಕೊಡಬೇಕು ನಿಜವಾಗಿ. ಅಲ್ಲ, ನನಗೆ ನಾಚಿಕೆ ಆಗೋದೊಂದು ವಿಷಯ ಅಲ್ಲ ನಿಮ್ಮ ರೀತಿಯಲ್ಲಿ.
ಗಡಿಯಲ್ಲಿ ಸೈನಿಕರು ಹೆಂಗೋ ಹಂಗೆ ಸಮಾಜದಲ್ಲಿ ಪೊಲೀಸರು. ಹಾಂ, ಹೇಳಿ ಹೇಳಿ, ತೊಂದರೆ ಇಲ್ಲ.
ಅಷ್ಟು ಓದಿ ದೊಡ್ಡ ಹುದ್ದೆ ಓದಿ D C O S P O ಆದರೆ ಅವ್ರಿಗೆ ಎಷ್ಟು ಪವರ್, ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಅವ್ನಿಗೆ ಎಂಥ ಪವರ್ ಇರ್ತದೆ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಆ ಎಸ್ ಪಿ ಡಿ ಸಿನ ಈ ಐದು ವರ್ಷದ ಹೆಬ್ಬೆಟ್ಟು ಒಂದು ಮಿನಿಸ್ಟ್ರು ಕಂಟ್ರೋಲ್ ಇರಬೇಕಾದ್ರೆ ದೇಶ ಎಷ್ಟು ಹಾಳಾಯಿತು.
ಒಬ್ಬ ಹೌದು, ನಿಜ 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 ನಿಜ.
ನಿಜವಾಗಿಯೂ ಮಿನಿಸ್ಟ್ರಿಗೆ ಯಾವಾಗಲೂ ಎಸ್ I ಲೆವೆಲ್ಗೆ ಪವರ್ ಕೊಡಬೇಕು, ಎಸ್ ಪಿ ಎಸ್ ಪಿಗೆ ಇರಬೇಕು.
ಹೌದು ಹೌದು
ಆ ಥರ ದೇಶ ಬರಲಿ, ಎಸ್ ಪಿಗೆ ಪವರ್ ಇರಬೇಕು, ಮಿನಿಸ್ಟ್ರನ್ನ ಅಲ್ಲಾಡಿಸುವಂಥ ಪವರ್ ಇರಬೇಕು.
ಹೌದು ಹೌದು ಹೌದು.
ಇವನಿಗೆ ಎಸ್ ಪಿ ಎಸ್ ಐ ಕೆಳಗೆ ಇರಬೇಕು ಮಿನಿಸ್ಟ್ರುಗಳು, ಎಸ್ ಪಿ ಹೆಡ್ ಇರಬೇಕು, ಡಿ ಸಿ ಹೆಡ್ ಇರಬೇಕು.
ಮಿನಿಸ್ಟ್ರಿಗಳ ಪವರ್. ಹೌದು. ಹಾಂ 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 ಹಾಂ, ನಿಜ.
ದೊಡ್ಡ ಅವನಿಗೆ ಪವರ್ ಕೊಟ್ಟರೆ ನಮ್ಮ ದೇಶ ರಕ್ಷಣೆ. ಜೊತೆಗೆ ಎಂಥ ಪರ್ಫೆಕ್ಟ್ ನಮ್ಮ ಎಸ್ ಪಿ, ಒಂದೊಂದು ಎಸ್ ಪಿಗಳ ಬಾಡಿನ ಅವ್ರು ಸಹ ಆ ಫಿಟ್ನೆಸ್ ಖುಷಿ ಪಡ್ತೀನಿ.
ಹೌದು, ಖುಷಿ ಪಡಬೇಕು, ಖುಷಿ ಪಡಬೇಕು.
ಅವ್ರೇನು ಹೊಟ್ಟೆ ಹೊತ್ಕೊಂಡು ಇದು ಹುಲಿ ಬತ್ತನಾಗಿದ್ದಾರೆ, ಅಲ್ಲ ಫಿಟ್ನೆಸ್ ಇದ್ದಾರೆ ಅಂಥವರಿಗೆ ಪಾಪ ಅವರು ಈ ಹೆಬ್ಬೆಟ್ಟಿಗೆ ಸಲ್ಯೂಟ್ ಹೊಡೆಯೋದು.
ಇಲ್ಲ ಇಲ್ಲ. ಹೌದು ಹೌದು, ಈ ಥರ ಚೇಂಜಸ್ ಆಗಬೇಕಾಗಿದೆ.
ಇದನ್ನು ನಿಲ್ಲಿಸಬೇಕು. ನೀವು ಅರ್ಥ ಆಯ್ತಾ? ಇನ್ನು ಐದೇ ವರ್ಷ ಇರೋದು, ಇವ್ ನಿಜವಾಗಿ ಚೇಂಜಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಪೊಲೀಸರಿಗೆ ದಯವಿಟ್ಟು ಜನರು ಮರ್ಯಾದೆ ಕೊಡಂಗೆ ಇರಬೇಕು.
ಹೌದು, ನಿಜ ನಿಜ.
ಪೊಲೀಸರನ್ನ ಏನು ಗೊಂಬೆ ಆಟನ ಆಡ್ಸೋದಾ? ಅವರಲ್ಲಿ ಎಷ್ಟು ಕಷ್ಟಪಡ್ತಾರೆ, ಬೆಳಿಗ್ಗೆ ರಾತ್ರಿ ಹಗಲು ಹೋಗಿ ಹೆಂಡತಿ ಮಕ್ಕಳ ಮಕ್ಕಳನ್ನೇ ಹೆಂಡತಿ ಮಕ್ಕಳ ಜೊತೆ ಕಾಣಕ್ಕೆ ಸಿಕ್ಕಿಲ್ಲ ಅವರಿಗೆ.
ಹಗಲು ರಾತ್ರಿ ಅನ್ನೋದೇ.
ಒಂದೊಂದು ಪೋಸ್ಟಿಗೆ ಹಾಕ್ಬಿಡ್ತಾರೆ.
ಹೌದು ಹೌದು ಹೌದು
ಒಂದು ಮಿನಿಸ್ಟರ್ ಹೋಗಿ ಅವ್ನು ಅವನಿಗೆ ಪಿ ಒ ಪಿ ಒ ಅಂತ ಬಲ ಬ್ಯಾ ಇದು.
ಹೌದು.
ಈಗ ನೀನು ಈಗ ನಾನು ಹೇಳ್ತಾ ಇರೋದು, ನೀ ಪ್ರಾಂಪ್ಟ್ ಆಗಿದ್ದರೆ ನಿನಗೆ ಯಾಕೆ ಬಾಡಿ ಗಾರ್ಡು, ನಿನಗೆ ಯಾಕೆ ಬ್ಲ್ಯಾಕ್ ಕ್ಯಾಟ್ಸ್ ಯಾಕೆ?
ಹಾಂ, ಅದು ಹೌದು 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 ಹೌದು.
ಆಗ ನೀ ಕಳ್ಳ ಅಂತ ಹೇಳೋದಕ್ಕೆ ತಾನೇ ನಿನ್ನ ಜೊತೆ ಬರೋದು. ಈಗ ಒಂದು ಈಗ ನಾನು ಈಗ ನಾನು ಹೋಗ್ತಿದ್ದೆ, ನನಗೆ ಯಾರು ಸಪೋರ್ಟ್ ಬರಬೇಡ, ಯಾಕೆ ನಾನು ಪ್ರಾಂಪ್ಟ್ ಆಗಿದ್ದೀನಿ, ನಾನು ಮೋಸಗಾರಲ್ಲ, ನನ್ನ ಕೊಲ್ಲೋರ್ಗೆ ಯಾರು ಬರೋದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು
ನೀ ಕಳ್ಳನಾದಕ್ಕೆ ತಾನೇ ನಿನಗೆ ಬಾಡಿ ಗಾರ್ಡ್ ಗಿಡ್ಗೆ ಎಲ್ಲ ಬರೋದು.
ಹೌದು. ಗನ್.
ಇದು ನಮ್ಮ ದೇಶದ ತಪ್ಪು, ಆಯಿತಾ?
ಹಾಂ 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 ಹಾಂ
ಆದರೆ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಕೊಡಗಿನಲ್ಲಿ ಈಗ ವಿರಾಜಪೇಟೆ ತಾಲೂಕಿಗೆ ಎಮ್ ಎಲ್ ಎ ನಮ್ಮ ಒಂದು PONNANNA ಅಂತ ಬಂದಿದ್ದಾರೆ.
ಹಾಂ PONNANNA, ಹಾಂ ಎಸ್ PONNANNA, ಹೌದು.
ನಿಜವಾಗಿ ನಾನೀಗ ಅವನು ಪಾರ್ಟಿ ಮೇಲೆ ಹೇಳ್ತಾ ಇಲ್ಲ, ವ್ಯಕ್ತಿಗತ ಹೇಳೋದಾದರೆ ನಮ್ಮ ಇಲ್ಲಿ ನನಗೆ ನನಗೆ ಹುಟ್ಟಿದ ಇಷ್ಟು ವಯಸ್ಸಾಗಿ ಇಲ್ಲಿವರೆಗೆ ಬಂದ ಅಂತ ಒಂದು ಎಮ್ ಎಲ್ ಎಲ್ಲಿ ಅಷ್ಟು ಪ್ರಾಂಪ್ಟು, ಜೊತೆಗೆ ಚಿಕ್ಕ ಎಂಥ ಕೆಲಸಕ್ಕೆ ಹೋದ ಆ ಜಾಗ ತಲುಪಂಥ ಒಂದು ಕೆಪಾಸಿಟಿ ಇರೋ ವ್ಯಕ್ತಿ ಅಂದರೆ ನಮ್ಮ PONNANNA ಮಾತ್ರ.
ಹಾಂ ಖಂಡಿತ ಖಂಡಿತ. ಹಾಂ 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 PONNANNA PONNANNA ಖಂಡಿತ.
ಆಯಿತಾ? ಅದು ನಮ್ಮ ಅದು ಜೊತೆಗೆ ನಮ್ಮವ್ರು ಅಂತ ಹೇಳೋದು ಇನ್ನೂ ನಮ್ಗೊಂದು ಸುದ್ದಿ, ಅವನು ಮಿನಿಸ್ಟರ್ ಆಗಬೇಕು.
PONNANNAನ ಬಗ್ಗೆ ಹ್ಞೂ ನಿಜ.
ಈ PONNANNAವರು ಮುಖ್ಯಮಂತ್ರಿ ಆದರೆ ದೇಶ ಒಳ್ಳೇದಾಗ್ತದೆ.
ಹೌದು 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 ಹೌದು
ಅವನಿಗೆ ಆ ಪಾರ್ಟಿ ಈ ಪಾರ್ಟಿ ಆ ಜನ ಈ ಜನ ಇಲ್ಲ, ಎಲ್ಲೆಲ್ಲಿ ಅವನು ಒಂದು ಗಟ್ಟಿತನ ಉಂಟು, ಅವನಿಗೆ ಪೌರತ ಉಂಟು, ಅವನಿಗೆ ನಿಲ್ಲುವಂಥ ತಾಕತ್ತು ಉಂಟು, ಜ್ಞಾನವಂತ ವಿದ್ಯಾವಂತ ಹಸನ್ಮುಖ ಅದಿರಬೇಕು ಮನಸ್ಸಿನಲ್ಲಿ.
ಹೌದು ಖಂಡಿತ. ಗಟ್ಟಿತನ ಇದೆ, ಪವರ್ ಇದೆ, ಜ್ಞಾನವಂತ ಆ ಮನುಷ್ಯ, ಜ್ಞಾನವಂತ, ಹೌದು. ಹಸನ್ಮುಖಿ, ಹೌದು ಹೌದು ಹೌದು.
ಅದು ಹೇಗಂತಾರೆ ಸೆಳೆಯುವಂಥ ಶಕ್ತಿ ಉಂಟು.
ಜನರನ್ನು ಸೆಳೆಯುವಂಥ ಒಂದು ಶಕ್ತಿ ಇದೆ.
ಅವನು ಯಾರಿಗೋ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅವನ ಜಾತಿ ಗೊತ್ತೇ ಇಲ್ಲ ಅವನಿಗೆ, ಜನ ಮಾತ್ರ ಮಾಡ್ತಿದ್ದಾನೆ.
ಜಾತಿ ಬಗ್ಗೆ ಇದೇ. ಹೌದು ಹೌದು.
ಅವನೇ ನಾವು ಅಪ್ರಿಷಿಯೇಟ್ ಮಾಡಬೇಕು ಅಂತ ಅಂತ ಈಗ ಮೋದಿಗೂ PONNANNAಗೆ ಈಕ್ವಲ್ ನಾನು ಮಾಡಿದ್ದೀನಿ.
ಹಾಂ ಖಂಡಿತ ಖಂಡಿತ
ನಿಜವಾಗಿ ನಂಬೋದಿಲ್ಲ ನೀನು, ನಮ್ಮ ಮೋದಿ ಅಲ್ಲಿ ವೀರ ಸೆಂಟ್ರಲ್ ಅವನು ಒಂಥರ ಮನ್ಸು.
ಖಂಡಿತವಾಗ್ಲು ಅವರಿಬ್ಬರನ್ನ ಕಂಪೇರ್ ಮಾಡ್ಬೋದು. ಹಾಂ ಸೆಂಟ್ರಲ್ಲಿ, ಹೌದು
ಅದೇ ಥರ ನಮ್ಮ PONNANNA ನಿಮ್ಗೆ ಯಾರು ಗೊತ್ತಾಗ್ತಿಲ್ಲ.
ಹೌದು ಹೌದು, ಗೊತ್ತಾಗಲ್ಲ ಅಷ್ಟೇ. ಹೌದು
PONNANNA ಕಾಣು ಅಲ್ಲಿ ಬರುವಾಗೆ ನಮಗೆ ಒಂದು ಖುಷಿ ಆಗ್ತದೆ, ಅಯ್ಯೋ ಒಂದು ಅವರ ಒಂದು ಒಳ್ಳೆ ಮನಸ್ಸು ಬಂದಾಗ ಆಗ್ತದೆ, ಅವನಿಗೊಂದು ಪ್ರೀತಿ ಕೊಡೋ ಮನಸ್ಸು ಬರ್ತದೆ.
ಹೌದು ಹೌದು.
ಆ ಥರ ಮನ ಮಂತ್ರಿಗಳು ನಮ್ಮ ದೇಶಕ್ಕೆ ಇಳಿ ಇಳಿಬೇಕು ಆಯಿತಾ?
ಬೇಕು ಬೇಕು ಬೇಕು, ಲೋಕಲಾಗಿ ಬೇಕು.
PONNANNA ಹಣ ಮಾಡುವಂಥ ಮನಸ್ಸಲ್ಲ ಅವನು, ಇಲ್ಲ ಅವನು ಅವನಿದ್ದ ಇರುವನೇ ಹಣವಂತ ಆಯಿತಾ?
ಅವನಿಗೆ ಅದರ ನೆಸೆಸಿಟಿನೇ ಇಲ್ಲ ಅನ್ಕೋತೇನೆ. ಹೌದು ಹೌದು ಹೌದು.
ಅವನು ಜನಕ್ಕೆ ಬರ್ತಾನೆ, ಎಲ್ಲ ಜಾಗ ಹೋಗಿ ಅವನು ತಲುಪ್ತಾನೆ. ಏದು ಕಾಲ್ ಒಂದು ಸಾವುಗಾಗಲಿ, ಒಂದು ಒಳ್ಳೆ ಕಾಲ್ ಬರಲಿ, ಒಂದು ಇದಾಗಲಿ, ಒಂದು ಮಕ್ಕಳು ಇದಾಗಲಿ, ಒಂದು ಇದು ಅದು ನಮ್ಮ ಈಗ ಹಾಕಿ ಆಟ, ನಮ್ಮ ಕೊಡಗಿನ ಹಾಕಿ ಆಟ ಇತ್ತು, ಅದು ತಲುಪಿದ್ದಾನೆ.
ತಲುಪ್ತ ತಲುಪ. ಹ್ಞೂ ಹ್ಞೂ ಹ್ಞೂ. ಹೌದು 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 ಹೌದು.
ಅದು ಇರಬೇಕು. ಅದು ಹಂಗೆ ಇದ್ರೆ ನಮಗೆ ಈಗ ನಾವು ಆರಿಸಿ ಕಳಿಸೋದು ಯಾಕೆ?
ಹಾಂ ನಿಜ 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 ನಿಜ.
ನಮ್ಮ ಕಷ್ಟ ಸುಖ ನೋಡ್ಕೊಳ್ಳೋಕೆ. ಅವನಿಗೆಲ್ಲದಿದ್ದಾನಲ್ಲ, ಅದು ಆ ಥರ ಇದ್ದರೆ ದೇಶ ಯಾವಾಗಲೂ ಹಾಳಾಕಿಲ್ಲ.
ಹಾಂ ಹಾಂ
ರೈತನಿಗಷ್ಟೇ, ರೈತನ ಬೆಳೆನ ಸರ್ಕಾರ ಪರ್ಚೇಸ್ ಮಾಡ್ಕೊಳ್ಬೇಕು, ಅಲ್ಲಿಂದ ಜನರಿಗೆ ಕಮ್ಮಿ ಕೊಡ್ಬೇಕು.
ಪರ್ಚೇಸ್ ಮಾಡಬೇಕು ಖಂಡಿತವಾಗ್ಲು.
ಈಗ ಉದಾಹರಣೆ ಅದೇ ಹೇಳ್ತೇನೆ, ಟೊಮೆಟೊ ಈಗ ಒಂದು ಇದೇ ಬೇಕು, ಚಟ್ಟೋ ಮಾಂಸ ಮಟ್ಟಿ ಎಲ್ಲ ಐಟಮು.
ಹ್ಞೂ ಹಾಂ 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 ಹೌದು.
ಈಗ ಹಾಲೆ ಹಾಲು ಈಗ ಸರ್ಕಾರ ಒಂದು ಐವತ್ತು ರೂಪಾಯಿ ಕೊಟ್ಟು ತಗೊಳ್ಳಿ, ನಮಗೆ ಮೂವತ್ತೈದು ರೂಪಾಯಿ ಬಿಡಬೇಕು.
ಹಾಂ ಕೊಡಲಿ, ಈ ಬಿಟ್ಟಿ ಭಾಗ್ಯಗಳ ಸಮಸ್ಯೆ ನೀಗುತ್ತೆ.
ಈ ಸರ್ಕಾರ ಫ್ರೀ ಆಗಿದ್ದಮ್ಮೆ ಬೇಡ, ಫ್ರೀ ಯಾವ ಇಲ್ಲ, ಯಾರು ತೆಗ್ತಲ್ಲ.
ಅದಷ್ಟೇ ಅದೇ.
ಆ ಇವರಿಗೆ ಇದ್ದಾರಲ್ಲ ಎಸ್ ಸಿ ಎಸ್ ಟಿಗೆ ಫ್ರೀ ಕೊಟ್ಬಿಟ್ಟು ಅವರು ಅಲ್ಲಿ ತಗೊಬಂದು ಇಲ್ಲಿ ಮಾರ್ಬಿಡೋದು, ಅಂಗಡಿ ತಗೊಬರೋದು.
ಹಾಂ ಹೌದು ಹೌದು ಹೌದು. ಕೆಲವೊಂದು ನಡೀತವೆ ಈ ಥರ.
ಹೇಳಿದ್ರೆ ಯೂಸೇ ಮಾಡ್ತಿಲ್ಲ. ಬೇಕಾದ್ರೆ ಕ್ಯಾಮ್ರಲ್ಲಿ ಹಿಡಿದು ತೋರಿಸ್ಕೊಡ್ತೀನಿ ನಾನು.
ಹಾಂ ಹಾಂ ಹಾಂ
ಈಗ ಮಂಡ ಅವರು ಪಂಚಾಯತಿಯಿಂದ ತಗೊಬರ್ತಾರಲ್ಲ ಇದರಿಂದ ರೇಷನ್ ಕಡೆಯಿಂದ, ಅದು ತೆಗೆದು ಅಲ್ಲೇ ಕೊಟ್ಬಿಟ್ಟು ಸಾರಾಯಿ ಕುಡ್ದು ಈ ಈ ಚಾ ಸಾರಾಯಿನ ದಯವಿಟ್ಟು ನಿಲ್ಲಿಸಿದ್ರೆ ದೇಶ ಉದ್ಧಾರ ಆಗ್ತದೆ.
ಹೌದು ಹೌದು ಹೌದು. ಉಚಿತ ಪಡಿತರ ಸಿಗುತ್ತೆ, ಇಂಥದ್ದೆಲ್ಲ ನಡೆಯುತ್ತೆ, ನಡೆದಿದೆ ಆ್ಯಕ್ಚುಲಿ. ಹಾಂ ಹಾಂ
ಏನು ಸಾರೆ ಹಣಕ್ಕಾಗಿ ನೀನು ಸಾರನ್ನು ಸಾಕೊಂಡು ಬದುಕಬೇಡ. ಈ ಹಣದಿಂದ ಗಂಡ ಹೆಂಡತಿ ಯಾರು ಬರ್ತಾ ಇಲ್ಲ, ಎಲ್ಲ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ತಿದ್ದಾರೆ.
ನಿಜ ನಿಜ. ಹೌದು ಹೌದು ಹೌದು.
ಅದನ್ನು ನಿಲ್ಲಿಸಬೇಕು.
ಬಟ್ ಸರ್ಕಾರಕ್ಕೆ ಅದೇ ಇನ್ಕಮ್ ಅಲ್ವಾ,
ಈ ಸರ್ಕಾರಕ್ಕೆ ಇನ್ಕಮ್ಗಾಗಿ ಸಿಚ್ಚಿ ಒಬ್ಬನ ಕೊಂದು ಬಿಡೋದಾ?
ಕೊಂದ್ಬಿಡೋದು. ಹೌದು ಹೌದು.
ಈಗ ಮೊನ್ನೆ ಒಂದು ಕೊಲೆ ಆಯ್ತಲ್ಲ ಹುದ್ಕೇರಿಲಿ, ಇದೇ ತಾನೇ ಆಗಿದ್ದು.
ಹ್ಞೂ ಹಾಂ ಆಯ್ತು.
ಸಾರೆಯಿಂದಾನೆ ನಾಲ್ಕು ಕಣ್ ಕಡ್ದ ಇಸ್ತ. ಈಗಿನ ನೋಡು, ನಮ್ಮ ಮನೆ ಸುತ್ತಮುತ್ತ ಕೆಲಸ ಲೈನಲ್ಲಿ ಇದ್ದಾರೆ.
ಹಾಂ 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 ಹೌದು.
ಆ ಸಾರೆಯಿಂದ ಹೆಂಡತಿ ಮಕ್ಕಳು ಹೊಡೆದು ತಲೆ ಹೊಡೆಯೋದು ಗಲ್ಟೆ ಇದು ಇದೇ ತಾನೇ ಬರೋದು ಸಾರೆಯಿಂದ. ಇದು ಅದನ್ನೆಲ್ಲ ಸರ್ಕಾರ ನೋಡಬೇಕು.
ನಿಜವಾಗ್ಲು ನಿಜವಾಗ್ಲು.
ಸುಮ್ಮನೆ ಏನು ನಾನು ಮಿನಿಸ್ಟರ್ ಆಗ್ಬಿಟ್ಟೆ, ನಾನು ಹೈಸ ಹಿಲ್ಸ್ ಅಂತ ಅದೆಲ್ಲ ರಾಜಕೀಯ. ಒಬ್ಬನಿಗೆ ಮೆಚ್ಚುಗಾರಿಕೆ ಮಾಡ್ಕೊ ರಾಜಕೀಯ ಇಲ್ಲ.
ಹೌದು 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 ಹೌದು
ಈಗ ಬೇರೆ ಸಹ ಪಾರ್ಟಿಗಳಷ್ಟೇ, ಅವ್ರು ಬಂದು ಏನು ಪುಣ್ಯಕ್ಕೂ ಮಾಡಿಲ್ಲ. ಅವ್ರನ್ನ ಇವ್ರು ಹತ್ತಾರೆ, ಇವ್ರನ್ನ ಅವ್ರು ಹೇಳ್ಕೊಂಡು ನಡೆದಿದ್ದಲ್ಲದೆ ಅದು ಯಾವುದು ಮಾಡಿಲ್ಲ.
ಹೌದು ಹೌದು.
ಇದೇ ಇದು ಮಾಡ್ತಾರೆ ಈ ದೇಶದ ಜನರನ್ನ
ದೇಶನ ಒಡೆಯೋ ಕಾರ್ಯಕ್ರಮ ಆ್ಯಕ್ಚುಲಿ ಅವರೇ ಮಾಡೋದು ಅನ್ಕೋತೀನಿ, ಅವರೇ ಮಾಡೋದು ನಿಜವಾಗ್ಲು.
ಮಾಡೋದು ನಿಜವಾಗಿ ಮಾಡ್ತಾ ಇದ್ದಾರೆ. ಯಾ ಈಗ
ಈ ಸ್ಥಳೀಯ ಮಟ್ಟಕ್ಕೆ ಏನು ತಲುಪ್ತಾ ಇಲ್ಲ.
ಈಗ ನಾ ಕೇಳೋದು ಒಂದು ಸಾಲ ಇದೆ. ಈಗ ಮಿನಿಸ್ಟರ್ ಅಂದರೆ ಸಿದ್ದರಾಮಯ್ಯ ಒಂದು ಮಾಸ್ಟರ್. ಈಗ ಶಾಲೆ ಮಕ್ಕಳೆಲ್ಲ ನಾವು ಶಾಲೆಯ ಹುಡುಗರು ಅಲ್ಲಿ ಆ ಜಾತಿ ಈ ಜಾತಿ ಉಂಟ, ಎಲ್ಲ ಮಕ್ಕಳು ಒಂದೇ.
ಹೌದು ನಾವು, ಹೌದು ಹೌದು. ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ.
ಬರೋದು ವಿದ್ಯೆ ಕಲಿಕೆ.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ, ನಿಜ.
ಆ ವಿದ್ಯೆನ ಕಲಿಸು ನೀನು ಸಾಕು, ನಿಂದು ಇದು ಬೇಡ, ಯಾವುದು ನಿನ್ನ ಭಾಗ್ಯ ಕೊಟ್ಬಿಟ್ಟು ಒಂದು ಮಗನಿಗೆ ಸೀಟು ಕೊಟ್ಬಿಟ್ಟು ಇನ್ನೊಂದು ಮಗನಿಗೆ ಇದು ಕೊಟ್ಬಿಟ್ರೆ ಒಪ್ಕೊಳ್ತಾರ?
ಈ ಭಾಗ್ಯಗಳೇ ಬೇಡ. ಹೌದು ಹೌದು ನಿಜ.
ಅದು ಬರಬಾರ್ದು.
ಹೌದು ಹೌದು
ದೇಶದಲ್ಲಿ ಒಳ್ಳೆಯ ರಾಜಕಾರಣಿ ಸಿದ್ದರಾಮಯ್ಯನವರೇ, ನೀವು ಅದು ಹೇಳ್ತಾ ಇದ್ದೀನಿ, ಇಷ್ಟು ಹೇಳಿ ನಿಮ್ಗೆ ಅರ್ಥ ಆಗೋದು ಹೋದರೆ ನೀವು ತಲೆಗೆ ಆ ಪಂಚೆನ ಹಾಕೊಂಡು ಕೂತ್ಕೊಳ್ಳಿ ಒಂದು ಮೂಲೆಯಲ್ಲಿ, ಇಲ್ಲಾಂದ್ರೆ ಒಂದು ತಿಂಗಳನ್ನ ಬಿಡಿ ರಾಜ್ಯ ಬರಕ್ಕೆ ಮಾಡೋಕ್ಕೆ.
ಹೌದು ಹೌದು ನಿಜ.
ಒಂದೇ ತಿಂಗಳಲ್ಲಿ ದೇಶನ ಹೆಂಗೆ ಟರ್ನ್ ಮಾಡಿ ತೋರಿಸ್ಕೊಡ್ತೀನಿ.
ಹಾಂ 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 ಹೌದು
ಇದೊಂದು ಮಾಡಿ ನೋಡೋಣ ತಾಕತ್ತಿದ್ರೆ. ಒಂದೇ ತಿಂಗಳು ನನಗೆ ರಾಜ್ಯಕ್ಕೆ ಕೊಡಿ, ಹೇಗೆ ಜನರನ್ನ ಜಾತಿ ಮತ ಇಲ್ಲದಂಗೆ ಪ್ರೀತಿ ಭಾವ ಬೆಳೆಸೋಂಗೆ ಜನರು ಒಗ್ಗಟ್ಟಿರುವಂಗೆ ಕಲ್ತೀನಿ.
ಹಾಂ ಕರೆಕ್ಟ್. ಹೌದು
ನನ್ನ ಮುಖ ನಗ್ತಾ ಇರ್ತದೆ. ನನ್ನ ಯಾರನ್ನ ಕೇಳಿ ಹಸನ್ ಮುಖ ನನ್ನ ಹೆಸರೇ, ನನ್ನ ಹೆಸರು ಹೆಸರು ಮುಖ ಅಲ್ಲ, ಅದು ಹೇಳ್ತಾ ಇರೋದು.
ಹೌದು
ಆ ಥರ ಬದುಕಿಸಿ. ಸುಮ್ಮನೆ ಅವ್ರಿಗೆ ಅದು ಕೊಟ್ಬಿಟ್ಟೆ ಅನ್ನ ಬಗ್ಗೆ ಸುಮ್ಮನೆ ಭಿಕ್ಷುಕರಿಗೆ ನೀವು ಊಟ ಫ್ರೀ ಕೊಟ್ಟುಬಿಟ್ರೆ ಅವನೇ ನಿನ್ನ ಎತ್ಕೊಂಡು ತಲೆ ಮಾಡ್ತಾನೆ. ಐದು ವರ್ಷ ನಿನ್ನೆ ಅದು ಎತ್ತಿ ಎಸಿತಾರೆ, ಆಗ ನಿನ್ನೆ ಯಾರು ಗೊತ್ತು ಆಗೋದಿಲ್ಲ.
ಹೌದು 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 ಖಂಡಿತ.
ಅದೆಲ್ಲ ರೈತರನ್ನ ಕಾಪಾಡು, ಜನರನ್ನ ಕಾಪಾಡು, ದೇಶನ ಕಾಪಾಡು.
ಹೌದು ಹೌದು
ವಯೋಮಿತಿನ ಐವತ್ತೆರಡಕ್ಕೆ ನಿಲ್ಲಿಸು, ದೇಶ ಚೆನ್ನಾಗಾಗ್ತದೆ.
ಹೌದು
ರಿಟೈರ್ಡ್ ಆದಮೇಲೆ ಅವ್ರ ಮಕ್ಕಳು ಜಾಬಿಗೆ ಬರ್ತಾರೆ, ಒಳ್ಳೇದಾಗ್ತಾರೆ.
ಹೌದು ಹೌದು
ಅದನ್ನು ಮಾಡಿ ದೇಶದಲ್ಲಿ ನಾನು ಇನ್ನು ಅದು ಬೈದು ಇರ್ಬೋದು, ಇನ್ನು ನಿಮ್ಮನ್ನೊಬ್ಬನೆಲ್ಲ ಎಲ್ಲ ಸರ್ಕಾರದವ್ರು ಇದೇ ನಾಟಕ.
ಅದು ನಿಜ.
ನಿಮ್ಮ ಬರೋಗ ಅವ್ರು ದೂರ ನೀವು ದೂರ್ಕೊಂಡೇ ಕಲ್ತಿದ್ದಾರಲ್ದೆ ಅವ್ರನ್ನ ಅವ್ರಿಗೆ ಎತ್ತಾಕೋದು, ಇವ್ರು ಎತ್ತಾಕೋದು, ಇವ್ರು ಎತ್ತಾಳದೊಂದು ಸುಮ್ಮನೆ ಶುರು ಮಾಡಿಬಿಟ್ಟಿದ್ದಾರೆ.
ಹೌದು. ಜಾತಿ ವಿಷ ಬೀಜ ಅಂತೂ ಬಿತ್ತೋದೇ ಕೆಲಸ.
ಅದೇ ಮಾತು, ಬೇರೆ ಮಾತಿಲ್ಲ.
ಹೌದು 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 ಹೌದು
ಹಾಂ, ಜಾತಿಯಿಂದ ಯಾಕೆ ಬೇಕು ಅಂತ ದೇಶ ಆಳ್ಬೇಕಾಗಿ. ಈಗ ಮಿಲಿಟ್ರಿಲಿ ಎಷ್ಟು ಜಾತಿಗಳಿದ್ದಾರೆ, ಎಷ್ಟು ಜಾತಿಗಳಿದ್ದಾರೆ?
ಹೌದು
ಅವರೇನು ಬೇರೆ ಬೇರೆ ಜಾತಿ ಅಂತ ಹೇಳ್ಕೊಂಡು ಊಟ ಮಾಡ್ತಾರೆ, ಒಂದೇ ಬೆಡ್ಡಲ್ಲಿ ಮಾಡ್ತಾರೆ, ಗಡಿಯಲ್ಲಿ ಒಂದೇ ಜಾಗದಲ್ಲಿ ಬರ್ತಾರೆ.
ಇಲ್ಲ. ಹೌದು ಹೌದು
ಅವರಿಗೆ ಒಂದೇ ಯೋಚನೆ, ನಮ್ಮ ದೇಶ, ನಮ್ಮ ಕೋವಿ, ನಮ್ಮ ನಮ್ಮ ಗಡಿ, ನಮ್ಮ ರಕ್ಷಣೆ, ನಮ್ಮ ಜನರು.
ಹೌದು ನಮ್ಮ ಗಡಿ ಅಷ್ಟೇ ಅಷ್ಟೇ ಅಷ್ಟೇ.
ಅದು ಕಲೀರಿ ನೀವು.
ಹೌದು.
ನಿಮ್ಮ ಫಸ್ಟ್ ಬದುಕು ನೋಡಿ, ಸ್ವಾರ್ಥ ಮಾಡಬೇಡಿ.
ಸ್ವಾರ್ಥ ಬಿಡಬೇಕು ನಿಜವಾಗ್ಲು ನಿಜವಾಗ್ಲು.
ನಿಜವಾಗಿಯೂ ನಮ್ಮ ದೇಶಕ್ಕಾಗಿ ಅವ್ರು ಹೋರಾಡ್ತಾರೆ. ಅವ್ರಿಗೆ ಪಾಕ್ ಪಾಕಿಸ್ತಾನ ಸೇರಿ ಒಂದು ಮುಸ್ಲಿಂ ಆರ್ಮಿ ಇದ್ರೆ ಅವನು ಪಾಕಿಸ್ತಾನ ಸೇರಿಬಿಟ್ರೆ ದೇಶ ಆಗ್ತದ?
ಏ ಖಂಡಿತ ಸೇರಲ್ಲ.
ಅವನು ಸೇರೋದಿಲ್ಲ. ಅವನು ಆರ್ಮಿಗೆ ಹೋಗಿ ಅವನು ಕಲ್ಲು ಹಿಡಿಯುವಾಗ ಆ ಮುಸ್ಲಿಮಿಗೆ ಏನು ಹೇಳ್ತಾನೆ, ನನ್ನ ದೇಶ ಅಂತಾನೆ.
ಹ್ಞೂ ಹ್ಞೂ
ನಿಜವಾಗಿ ಈಗ ಹಿಂದೂ ಮುಸ್ಲಿಂ, ಈಗ ಹಿಂದೂ ಬೆಳೆಯೋದು ಇದೇ ಊಟದಲ್ಲಿ, ಈಗ ಮುಸ್ಲಿಂ ಬೆಳೆದಿಲ್ಲ.
ಹೌದು ಹೌದು
ಈಗ ನಮ್ಮದು ವ್ಯಾಪಾರ ಮಾಡ್ತಾರೆ, ಅವರು ಯಾವ ಈಗ ಏಕೆ ಅಣ್ಣ ತಮ್ಮದ್ರಿಂದ ಬೆಳೆದ್ರೆ ಆಯ್ತಲ್ಲಪ್ಪ, ಅದೇನು ತೊಂದರೆ?
ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲು
ಇನ್ನು ಈಗ ಯಾಕೆ ನಾವು ಕಚ್ಚಾಡೋದು, ಹಿಂದೂ ಮುಸ್ಲಿಂ ಏಕೆ ಕಚ್ಚಾಡೋದು? ಹುಚ್ಚಿ ನಮ್ಮ ಇಲ್ಲಿ ಕೊಡಗಿನಲ್ಲಿ ನೋಡಿ ಬನ್ನಿ, ಎಷ್ಟು ತಮ್ಮ ಅಣ್ಣ ತಮ್ಮದ್ರ ಮಧ್ಯೆ ಇದ್ದೀವಿ.
ನಿಜ ನಿಜವಾಗ್ಲು ಖಂಡಿತವಾಗ್ಲು.
ಹಾಂ, ಹಾಯ್ ಬಾಯ್ ಹಾಯ್ ಅಂತ ಪ್ರೀತಿಯಿಂದ ಅಷ್ಟು ಖುಷಿ. ನಮಗೆ ಹಿಂದೂ ಮುಸ್ಲಿಂ ಅಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ.
ಹೌದು ಹೌದು ಹೌದು.
ಆ ಥರ ದೇಶ ಬರಲಿ, ದೇಶ ಉಳಿಲಿ, PONNANNAಂಥವ್ರನ್ನ ಬೆಳೆಸಿ. ಅವನು ಬೇಕು.
PONNANNAಂಥವ್ರು ಬೇಕು, ಆ್ಯಕ್ಚುಲಿ ಬೇಕು.
ಅವನು ಬೇಕಾದರೆ ಅವ್ನು ಯಾವ ಪಾರ್ಟಿಲಿದ್ದು ನಾ ಹೇಳ್ತಾ ಇಲ್ಲ, ಆಯಿತಾ?
ಹಾಂ ಅದು ನಿಜ ಅದು ನಿಜ.
ಈಗ ಯಾಕೆಂದರೆ ನಾವು ಪಾರ್ಟಿ ಸಂಬಂಧ ಇಲ್ಲ, ನಾವು ಜನರ ಕಾಲ ಕಷ್ಟಕ್ಕೆ ಸ್ಪಂದಿಸುವವನೇ ರಾಜಕೀಯದ ರಾಜಕೀಯ ಕಾರ್ಯ.
ಹೌದು
ಅದು ಬಿಟ್ಬಿಟ್ಟು ಸುಮ್ಮನೆ ಸ್ಟೈಲಿಗೆ ಹೋಪಿಗೆ ಆಡಿ ಕಾಡು ಈ ಕಾರು ಕೋಟಿ ಕಾರು ತಗೊಂಡು ಮಜಾ ಮಾಡೋಕ್ಕಲ್ಲ.
ರಾಜಕಾರಣ. ಹ್ಞೂ ಹೌದು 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 ಹೌದು
ಬಾಡಿ ಗಾರ್ಡ್ ಮಾಡ್ಕೊಳ್ಳೋದು ಯಾರು ಗೊತ್ತಾ? ನಿಮ್ಮಂತ ಪುಕ್ಲೂರು ಮಾತ್ರ.
ಹೌದು ಹೌದು
ಧೈರ್ಯ ಅಂತವನಿಗೆ ಬಾಡಿ ಗಾರ್ಡ್ ಅವಶ್ಯ ಇಲ್ಲ. ಯಾಕಂದ್ರೆ ನಿನ್ನ ನಿನ್ನಲ್ಲಿ ಒಳ್ಳೆತನ ಇದ್ದರೆ ನಿನ್ನ ಕೊಲ್ಲೋದಿಲ್ಲ ಯಾರು, ಎಲ್ಲ ಇಟ್ಕೊಂಡು ಆಡ್ತಾರೆ, ಪ್ರೀತಿಸ್ತಾರೆ.
ಹ್ಞೂ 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 ಹೌದು ನಿಜ ನಿಜ.
ಅದನ್ನು ಮರಗಿಸ್ಕೋ. ನೀ ರೋಡಲ್ಲಿ ಯಾವಾಗ ಒಂದು ನಿಮಿಷ ಫ್ರೀಯಾಗಿ ನಡ್ಕೊಂಡು ಹೋಗ್ತೀಯಾ, ಅಲ್ಲಿವರೆಗೆ ದೇಶ ಚೆನ್ನಾಗಾಗೋದಿಲ್ಲ.
ಹ್ಞೂ
ನೀನು ನಡ್ತು ಹೋಗಿ ಹೋಗೋ, ನಿನ್ನ ಯಾರು ಎಲ್ಲರೂ ಹಾಯ್ ಅಂತ ಹೇಳ್ತಾರೆ, ಈಗ ಮೋದಿಗೆ ಮಾಡ್ದಂಗೆ ಅದನ್ನು ಮಾಡಿಸ್ಕೋ, ಅದನ್ನು ಬರಬೇಕು.
ಹೌದು ಅದು ನಿಜ.
ಇಲ್ಲಿ ಇಪ್ಪತ್ತೆಂಟು ಬಾಡಿ ಗಾರ್ಡು ಎಸ್ ಪಿ ಅಷ್ಟು ಓದಿದ ದೊಡ್ಡ ಓದಿ I P S I P S ನಿನ್ನ ಹಿಂದೆ ನಡ್ದು ನಡ್ಕೊಂಡು ಬರೋಕೆ ನನಗೆ ಅಳು ಬರ್ತದೆ.
I P S I A S.
ಯಾಕೆಂದರೆ ಅಂಥ ವೀರನ್ನ ನಿಮ್ಮ ಮುಂದೆ ನಡೆಸಬಾರ್ದು, ನೀವು ಅವ್ರ ಹಿಂದೆ ಹೋಗಬೇಕಿತ್ತು.
ಹೌದು ನಿಜ. ಹೌದು
ಏನು ಮಾಡ್ತೀವಿ, ಉಲ್ಟಾಗಿದೆ ದೇಶ, ಸರಿ ಆಗೋಕ್ಕಿಲ್ಲ.
ನಿಜ ನಿಜ.
ಇನ್ನು ಮುಂದೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಕೈ ಮುಗ್ದು ಹೇಳ್ತಾ ಇದ್ದೀನಿ, ಕೆಲಸ ಹೋಗುತ್ತೆ ಅಂತ ಹೆದರಬೇಡ್ರಿ, ಗಟ್ಸ್ ತೋರಿಸಿ.
ಹಾಂ ನಿಜವಾಗ್ಲು ಅಷ್ಟೇ ಅಷ್ಟೇ ಅಷ್ಟೇ.
ನಿಮಗೆ ಬೆಲೆ ಉಂಟೆ ಉಂಟೆ, ನೀವು ಆರ್ಮಿಗೆ ಅಲ್ಲಿ ಬೆಲೆ, ನಿಮಗೆ ಇಲ್ಲಿ ಬೆಲೆ. ಹಾಂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಹೆದರಬೇಡಿ.
ಒಂದು ಅದೇ ಒಂದು ಈಗ ಇನ್ಸ್ಪೆಕ್ಟರ್ಗೊಂದಿಗೆ
ಕೆ ಹೋದ್ರೆ ನಿಮ್ಗೆ ಏನು ಮಾಡ್ಕೊಂಡು ಕೆಲಸ ತೆಗೆ ಬರ್ತದೆ, ನೀನು ವೀರತನ ತೋರಿಸಿ, ಮೋಸ ಮಾಡೋವ್ರನ್ನ ಹಿಡಿದು ಹಾಕಿ.
ಹೌದು ಹೌದು
ನಮ್ಮ ಪೊಲೀಸ್ಗಳು ಇಲ್ಲಿ ಒಂದು ಇಷ್ಟು ಕೊಲೆಗೆ ಐದು ನಿಮಿಷ ಹಿಡಿತಾರೆ, ಅಷ್ಟು ಸ್ಟ್ರಾಂಗ್ ಇರೋ ಪೊಲೀಸ್ಗಳು.
ಪವರ್ ಇದ್ದಾರೆ ಪವರ್ ಇದ್ದಾರೆ ಪವರ್ ಇದ್ದಾರೆ.
ನಮ್ಮ ಪೌರು ಅಷ್ಟೇ ಇದ್ದರೆ ಪೊಲೀಸ್ ಪವರು ಎಲ್ಲಿಯೂ ನಡ್ತಾ ಇಲ್ಲ.
ನಿಜ ನಿಜ
ನಿಜವಾಗಿಯೂ ಒಂದು ಉಗ್ರಗಾಮಿ ಚಿಕ್ಕಂತ ಹೇಳ್ತಾರೆ, ಅವರು ಬುಡವನೇ ಹೇಳಿ ಹೇಳ್ತಾರೆ, ಡಿಪಾರ್ಟ್ಮೆಂಟ್ ಹೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ಅಷ್ಟು ಶಕ್ತಿ ಇರೋ ಆ ಪೊಲೀಸ್ಗಳು ಪಾಪ ಒಂದು ಕೇವಲ ಒಂದು ಐದು ವರ್ಷದ ಮಿನಿಸ್ಟ್ರಿಗೆ ಸಲ್ಯೂಟ್ ಹೊಡ್ಕೊಂಡು ನಿಲ್ಬೇಕಲ್ಲ, ಅದನ್ನು ತುಂಬ ಬೇಜಾರಾಗೋದು.
ಹೌದು ಹೌದು
ಅದೊಂದು ದಯವಿಟ್ಟು ನೀವು ಪೊಲೀಸ್ಗಳಿಗೆ ಮರ್ಯಾದೆ ಕೊಡಿ ಮಿನಿಸ್ಟ್ರುಗಳೇ.
ಹೌದು ಹೌದು ಹೀನಾಯಾಗಿ ಮಾಡಬೇಡಿ.
ಪೊಲೀಸರನ್ನ ಏಕವಚನ ಮಾತಾಡೋದು ಸ್ವಲ್ಪ ಬಿಡಿ, ಹೀಗೆ ಏಕವಚನ ಮಾತಾಡೋಕೆ ಹೋಗ್ಬೇಡಿ, ಅವ್ರನ್ನ ಕಮ್ಮಿ ಥರ ಕಾಣಬೇಡಿ, ಅವರಿಗೆ ಮರ್ಯಾದೆ ಕೊಟ್ಟು ಮಾತಾಡಿ.
ಹೌದು ಹೌದು ಹೌದು
ನಿಮ್ಮ ಜೊತೆ ಕೂರಿಸಿ, ಜೊತೆಲಿ ನಿಲ್ಲಿಸಬೇಡಿ ನಿಮ್ಮ ಮುಂದೆ.
ನಿಜವಾಗ್ಲು.
ನೀವು ಕೂರುವಾಗ ಅವ್ರನ್ನ ಕೂರಿಸಿ, ಅವ್ರನ್ನ ಸುಮ್ಮನೆ ಅವ್ರು ನಿಮಗಿಂತಲ್ಲ, ನೀವು ಅವ್ರು ಓದಿ ಎಸ್ ಪಿ ಆದವರು, ಡಿ ಸಿ ಆದವರು, ನಿಮ್ಮಂಗೆ ನಮ್ಮಿಂದ ಓಟ್ ಹಾಕ್ಸ್ಕೊಂಡು ಗೆದ್ದಿಲ್ಲ ಅವರು, ಅವರು ಅವರಿಂದ ಗೆದ್ದಿದ್ದು, ಅವರಿಗೆ ಬೆಲೆ ಕೊಡಿ.
ಹೌದು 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 ಅವ್ರ ಪವರಿಂದ ಆಗಿರೋ. ಹೌದು
ನೀವು ಅವ್ರನ್ನ ಕಮ್ಮಿ ಥರ ಮಾಡಬೇಡಿ. ಮತ್ತು ನಿಜವಾಗಿಯೂ ಮನಸ್ಸು ಮತ್ತು ಜನರು ಜನ ಜನರು ಒಗ್ಗಟ್ಟು ಸೇರಿ ಒಂದು ಸತಿ ರೊಚ್ಚಿಗೆದ್ರೆ ನಿಮ್ಮ ಯಾವ ಸರ್ಕಾರ ಇಲ್ಲಿ ನಿಲ್ಲಕ್ಕಿಲ್ಲ.
ಹ್ಞೂ
ನಾವೇ ರಾ ರಾಜರು.
ನಾವೇ ರಾಜರು ಆ್ಯಕ್ಚುಲಿ. ಹೌದು,
ನಿಜವಾಗಿಯೂ ಎಲ್ಲರಿಗೂ ನಮಸ್ತೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಮಾತು
ಇದು ನಮ್ಮ ಅಂತರಾಳದ ಮಾತಿದು, ಇಲ್ಲಿ ಯಾರನ್ನೂ ನೋಯಿಸ್ಬೇಕಂತಿಲ್ಲ.
ಇದು ನಾನು ಒಬ್ಬರನ್ನ ಯಾರು ಬೈದಿಲ್ಲ, ನೋಯಿಸಿಲ್ಲ, ಒಳ್ಳೆತನ ಹೇಳ್ತೀನಿ.
ಹೌದು
ರೈತರನ್ನ ಉಳಿಸಿ, ನೀವು ಬೆಳೀರಿ, ಜನರನ್ನು ಬೆಳೆಸಿ, ಅವನಿಗೆ ರೇಟ್ ಕೊಡಿ, ಅವನು ಬೆಳೀತಾನೆ.
ಅಷ್ಟೇ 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 ಅಷ್ಟೇ. ಹೌದು, ಏನು ಅನುದಾನ ಬಿಡುಗಡೆ ಆಗಿರುತ್ತೆ ಅದು ಕಂಪ್ಲೀಟಾಗಿ ಬರಲಿ, ರೈತರ ಹತ್ರನೇ ಬರಲಿ.
ನಮ್ಗೆ ಈ ಥರ ಮಾಡ್ತಾರೆ ಬರಲಿ. ಫ್ರೀ ಕೊಡಬೇಡಿ. ಫ್ರೀ ಕೊಟ್ಟರೆ ಯಾರು ಉದ್ಧಾರ ಆಗೋದಿಲ್ಲ. ನಿಮ್ಮ ಮನೇಲಿ ಮಗುಗೆ ಕೊಟ್ಟ ಶಾಲೆಗೆ ಹೋಗ್ತಾ ಹೋದವನಿಗೆ ಪಾಸ್ ಬರ್ಸಿ ಪಾಸ್ ಬರ್ಸಿ ಕಳ್ಸಿಬಿಟ್ರೆ ಅವ್ನು ಪಾ ಅದು ಅವ್ನು ವಿದ್ಯಾರ್ಥಿ ಕಲಿತಾನ. ಅದು ಓದಿ ವಿದ್ಯಾವಂತಾಗಿ ಪರೀಕ್ಷೆ ಬರೆದು ಗೆದ್ದು ಬರಬೇಕು.
ಹೌದು,
ಅವನು ಪೋ ಮನಸ್ಸು ಆ ಥರ ಮನಸ್ಸನ್ನು ಮಾಡಿ.
ಗೆದ್ದು ಬರ್ ಹೌದು,
ಈ ಭಾಗ್ಯದಲ್ಲಿ ಏನು ಪ್ರಯೋಜನ ಇಲ್ಲ ಸ್ವಾಮಿ, ದಯವಿಟ್ಟು ಬಿಟ್ಬಿಡಿ.
ಹ್ಞೂ ಖಂಡಿತ. ಸೊ ಈಗ ನಮ್ಮ ಎಂ ಪಿ ಅವ್ರ ಬಗ್ಗೆ ಏನಾದರೂ ನಿಮಗೆ ಐಡಿಯಾ ಇದೆಯಾ?
ಇಲ್ಲ ಇಲ್ಲ, ಅವ್ರ ಬಗ್ಗೆ ನನಗೆ ಹೇಳ್ತಾ ಇಲ್ಲ.
ನಮ್ಮ ಒಡೆಯ. ಹಾಂ
ಯಾಕೆಂದರೆ ನಾನೀಗ ಪುನಃ ಅವ್ರನ್ನ ಹೊಗಳೋದು ಇದು ಮಾಡೋದು ಅಂದರೆ ಪುನಃ ರಾಜಕೀಯ ಬೇಡ.
ನಿಜ ನಿಜ, ಅದು ಬೇಡ ಬೇಡ ಬೇಡ.
ಇಲ್ಲಿವರೆಗೆ ನಾನು ಇದು ಹೇಳಿ ಸಾಕು. ನೆಕ್ಸ್ಟ್ ಟೈಮ್
ಒಟ್ನಲ್ಲಿ ನಮ್ಮ ಶಾಸಕರು ಒಂದಷ್ಟು ಕೆಲಸಗಳನ್ನಂತೂ ಕಣ್ಣಿಗೆ ಕಾಣೋ ಥರ ಮಾಡ್ತಾ ಇದ್ದಾರೆ, ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿದ್ದಾರೆ.
ಮಾಡ್ತಾ ನಿಜವಾಗ್ಲೂ ಕೊಡಗಿನಲ್ಲಿ ನಮಗೆ ಪೊನ್ನಪ್ಪನವರು PONNANNA ಯಾವ ಥರ ತೊಂದರೆ ಮಾಡಿಲ್ಲ.
ಹಾಂ, PONNANNA. ಹ್ಞೂ ಹೌದು
ಅವನು ಎಲ್ಲ ಕೆಲಸವನ್ನು ಮಾಡಿಸ್ಕೊಡ್ತಾನೆ. ಮುಂದಕ್ಕೆ ಅದೇ ಥರದ ಮನುಷ್ಯ ಮನುಷ್ಯಗಳು ಮನುಷ್ಯಗಳು ಬರ್ತಾ ಇರಲಿ ದೇಶಕ್ಕೆ, ಒಳ್ಳೆಯದಾಗಲಿ.
ಹೌದು ಹೌದು ಹೌದು.
ಪೊನ್ನಣ್ಣವರಿಗೆ ಜೈ ಅಂತ ಹೇಳ್ತೀನಿ.
ನಿಜವಾಗ್ಲೂ ರೈತ ದೇಶದ ಬೆನ್ನೆಲುಬು.
ಹ್ಞೂ ಹ್ಞೂ
ರೈತನಿಗೆ ಹೆಲ್ಪ್ ಮಾಡಿ. ನೀವು ಈ ಬಾಕಿಗಳನ್ನ ಬಿಟ್ಟರು ರೈತರಿಗೆ ಹೆಲ್ಪ್ ಮಾಡೋದು ಮುಖ್ಯ.
ಹೆಲ್ಪ್ ಮಾಡಬೇಕು ರೈತರು.
ರೈತ
ರೈತರು ಪಾಪ ಏನು ಮಾಡ್ತಾರೆ, ಅವನು ಇದು ಬೆಳೆ ಬೆಳೆ ನಿಂತ್ಕೊಂಡು ಇಲ್ಲಿ ಸರ್ಕ ಈಗ ನೀವು ತೆಗೆದ್ರೆ ಅವನಿಗೆ ರೇಟ್ ಸಿಗೋದು, ಜನರ ತೆರಿಗೆ ಹೋದರೆ ಜನರ ತಲೆಗೆ ಪೆಟ್ಟು ಬೀಳೋದು.
ಹೌದು, ಮಳೆ ಬರುತ್ತೆ. ಹೌದು ಹೌದು, ಮಧ್ಯವರ್ತಿ ಬರ್ತಾನೆ, ಹಾಳು ಮಾಡಾಕ್ತಾನೆ.
ಹಾಂ, ಅವನು ಆ ಕಡೆ ಈ ಕಡೆ ಇದು ಏಜೆಂಟ್ಗಳು ಹಾಳು ಮಾಡ್ತಾರೆ.
ಹೌದು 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 ಹೌದು.
ಅದರಿಂದ ಕಷ್ಟ. ಅದರಿಂದ ದಯವಿಟ್ಟು ಕೊಡಿ, ರೈತರು ಕೊಡಿ.
ಏನೇನು ಸವಲತ್ತು ಕೊಡ್ ಕೊಡ್ತೀರೋ ಅದು ರೈತರಿಗೆ ಕೊಡಿ ಅಂತ ನಿಮ್ಮದು ಮೇಯ್ನಾಗಿ.
ಈಗ ರೋಡ್ ಕೆಲಸ ಮಾಡಬೇಕಾದ್ರೆ ನೀವು ಒಂದು ಸತಿ ವಿಸಿಟ್ ಮಾಡಬೇಕು ಒಂದು ದೇಶಕ್ಕೆ.
ಹೌದು ಹ್ಞೂ
ಸುಮ್ಮನೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಕೊಟ್ಬಿಟ್ರೆ ಅವನ ಮಿಕ್ಸಿಂಗ್ನಲ್ಲೇ ಹೆಚ್ಚಿಗೆ ಮಾಡ್ತಾನೆ.
ಹೌದು ಹೌದು.
ದುಡ್ಡಿಗಾಗಿ ಹಣ ಹಣಗಾಗಿ ಯಾಕೆ ಬದುಕಿಗೆ ಇಪ್ಪತ್ತೇ ಕೋಟಿ ದುಡ್ಡು ಒಂದು ವ್ಯಕ್ತಿ ಮಾಡಿ. ಜೊತೆಗೆ ಎರಡನೇ ಹೇಳೋದು ಮರ್ತು ಹೋಗಿದ್ದೀನಿ, ಓಟ್ ಹಾಕಿಸುವಾಗ ಎಜುಕೇಟ್ ಓಕ್ಸ್ ಮಾ ಓಟ್ ಮಾಡಿ.
ಹ್ಞೂ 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 ಹ್ಞೂ
ಕೇವಲ ಟೆಂತ್ವರೆಗಾದರೂ ಓದಿರಬೇಕು. ಇಲ್ಲಿ ಅಲ್ಲಿವರೆಗೆ ಜನರು ಎದ್ದೇಳಬೇಕು ಈ ವಿಷಯದಲ್ಲಿ.
ಜ್ಞಾನವಂತರಾಗಿ ಮಾಡಬೇಕು.
ಜ್ಞಾನವಂತರಿಗೆ ಓಟ್ ಕೊಡಬೇಕು. ನಮ್ಮಲ್ಲಿ ಓಟ್ ಹಾಕ್ಬಿಟ್ಟು ಯಾರಿಗೂ ಓಟ್ ಹಾಕ್ತದೆ, ಯಾವುದಕ್ಕೆ ಹೇಳಿದ್ರು ಮಾಡಿದೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದವನಿಗೆ ನೀವು ದೇಶದಲ್ಲಿ ವೋಟಿಂಗ್ ಪವರ್ ಕೊಡಬೇಡಿ.
ಹೌದು ಹೌದು ಹೌದು.
ಹಾಂ
ನಿನ್ನೆ ರಾತ್ರಿ ಇವತ್ತು ಓಟ್ ಹಾಕ್ತಾರೆ, ನಿನ್ನೆ ರಾತ್ರಿ ಏನೋ ನಡೆದಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಇವತ್ತು ಓಟ್ ಹಾಕ್ಬಿಡ್ತಾರೆ.
ಹಾಂ ಓಟ್ ಹಾಕಿದ್ರೆ ನಂಗೆ ಸಾರೆ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ನನಗೆ ಅದಕ್ಕೆ ಆ ಪಾರ್ಟಿಗೆ ಹಾಕ್ತೆ ಅಂತ ಅಂಥವ್ರನ್ನ ನೀವು ಮಾಡಿ.
ಹಾಂ ಹೌದು, ನಿಜ
ಟೆಂತ್ವರೆಗೆ ಓದಿ ಎಜುಕೇಷನ್ ಓಟ್ ಮಾಡಿ. ಈಗ ಯಾವ ಕೆಲಸಕ್ಕೆ ಹೋದರೂ ಒಂದು ಇಂಟರ್ವ್ಯೂ ಇರ್ತದೆ.
ನಿಜ. ಹಾಂ ಹೌದು
ಇಂಟರ್ವ್ಯೂ ಪಾಸ್ ಆದವನಿಗೆ ಜಾಬ್ ಸಿಗೋದು. ಆಗ ನೀವು ಈ ಕ್ಯಾಂಡಿಡೇಟ್ಗಳು ಒಂದು ಒಂದು ಕಾಂಗ್ರೆಸ್ಗೆ ಹತ್ತಳ್ಳಿ, ಬಿ ಜೆ ಪಿಗೆ ಹತ್ತಳ್ಳಿ, ಅವರೆಲ್ಲ ಓಟ್ ಇದು ಇದು ಮಾಡಲಿ, ಎಕ್ಸಾಮ್ ಪಾಸ್ ಆದು ಅವನನ್ನು ಓಟಿಗೆ ಕ್ಯಾಂಡಿಡೇಟ್ ಮಾಡಿ.
ಹ್ಞೂ ಹೌದು ಹಾಂ ನಿಜವಾಗ್ಲು ಅವ್ರಿಗೂ ಆ ಥರ ಮಾಡಬೇಕು.
ಅದು ಬಿಟ್ಟುಬಿಟ್ಟು ಹಾಂ ಯಡಿಯೂರಪ್ಪನ ಮಗ ಭೋಜಪ್ಪ, ಶಿವನ ಮಗ ರಾಜಪ್ಪ ಅಂತ ಹೇಳ್ಬಿಟ್ರೆ ಈ ಮಿನಿಸ್ಟ್ರುಗಳ ಮಕ್ಕಳನ್ನ ಯಾಕೆ ಮಾಡ್ತಾರೆ? ಬೇರೆ ಇದ್ದಂತ ಇಲ್ರಿ ಏನ್ರಿ ಅವರು?
ನಿಜ ನಿಜ.
ನಿಜವಾಗ್ಲು.
ಈಗ ಒಣಗೋದು ಮರನೇ ಒಣಸ್ಕೊಂಡು ಬರೋದಾ? ಅದ್ರ ಬುಡದಲ್ಲಿ ಯಾವ ಗಿಡಗಳು ಆಗೋದಿಲ್ಲ, ಅದು ನಿಮ್ಗೆ ಗೊತ್ತಿರ್ತದೆ. ಒಂದು ಮರ ಒಣಗಿದ್ರೆ ಅದ್ರ ಬುಡದಲ್ಲಿ ಯಾವ ಗಿಡ ನಟ್ಟರು ಗಿಡ ಆಗೋದಿಲ್ಲ.
ಹೌದು
ಆ ಥರದಲ್ಲಿ ಒಂದು ಮಿನಿಸ್ಟರ್ ಮಗನೇ ಅವನಿಗೆ ಮಗ ಆದರೆ ಅವನಿಗೆ ಲೋಕ ಗೊತ್ತಿರ್ತದೆ.
ಹೌದು.
ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಒಬ್ಬ ಒಂದ್ಸತಿ ಓಟಿಗೆ ನಿಂತವನ್ನ ದಯವಿಟ್ಟು ಓಟಿಗೆ ನಿಲ್ಲಿಸಬೇಡಿ.
ಹಾಂ ಹಾಂ ಹಾಂ.
ಅವನು ಮಾಡಿಲ್ಲ ಅಂತ ಗೊತ್ತಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಹೊಸ ಪಾರ್ಟಿ ಬರಲಿ, ಆಗ ಹೊಸ ಜನರು ಇಲ್ವಾ, ಹೊಸ ಮಕ್ಕಳು ಎಷ್ಟಂತ ಹುಡುಗರು ಎಂಥದ್ದು ಎಜುಕೇಟೆಡ್ ಇರ್ತಾರೆ.
ಇದು ಕೂಡ ಒಂದು ನಿಜ. ಹೌದು ಹೌದು
ನಮ್ಮ ಒಂದೊಂದು ಚಿಕ್ಕ ಮಕ್ಕಳು ಮಾತು ಕೇಳಿದ್ರೆ ಖುಷಿ ಆಗ್ತದೆ.
ಹೌದು.
ಎಜುಕೇಟೆಡ್ಗೆ ಓಟ್ ಕೊಡಿ. ಇದೆಲ್ಲ ಈಗ ಈಗ ಒಬ್ಬರು ಪಾರ್ಟಿ ಆದಮೇಲೆ ಅವನು ಬಿಟ್ಟು ಇನ್ನೊಂದು ನೆಕ್ಸ್ಟ್ ಬೇರೆ ಪಾರ್ಟಿ ಹೊಸವ್ರು ಮಾಡಿ, ಇದು ಮಾಡ್ದವನೇ ಮಾಡ್ದವನೇ ಮಾಡ್ದ ದೇಶ ಏನಾಗೋದು?
ಹ್ಞೂ ಹ್ಞೂ.
ಉಚಿತ ಪಾತ್ರ ಉಜ್ಜಿ ಉಜ್ಜಿ ಪಾತ್ರ ತೂತಾಗ್ತದೆ ಹೊರತು ಪಾತ್ರ ಗಟ್ಟಿ ಬರೋದಿಲ್ಲ.
ಹೌದು ಹೌದು.
ಅದಕ್ಕೆ ನೀವು ಈ ವರ್ಷ ಮೀನ್ಸ್ ಆದರೆ ಅವ್ನು ಬಿಟ್ಟು ಇನ್ನೊಂದು ಇನ್ನೊಂದು ಹೊಸವನ್ನ ಹಿಡೀರಿ.
ಬಟ್ ಜನರನ್ನ ಮರಳು ಮಾಡ್ಬಿಡ್ತಾರಲ್ಲ.
ಹಾಂ, ಆ ಮರಳು ಮಾಡ್ಸ ಈ ಹಣ ಏನ್ರಿ ಇಲ್ಲೇ ತಿಂದು ಇಲ್ಲಿ ಬಿಡ್ತಾರೆ ಅಷ್ಟೇ.
ಹೌದು.
ಅಯ್ಯೋ, ನಾ ನಾಯಿಗೆ ಕೊಡ್ರಿ ಹಣನ, ತಿಂತದೆ ಅದು, ಅದು ಮುಖ ಮುಖ ನೋಡ್ತದೆ, ಅದು ಊಟ ತಿಂತದೆ.
ಎಲೆಕ್ಷನ್ ಬಂದಾಗ ಜನರು ಮರಳಾಗ್ಬಿಡ್ತಾರೆ. ಹೌದು ಹೌದು
ಅಷ್ಟು ಬುದ್ಧಿರೋ ನಾಯಿಗೆ ನೀವು ಕೇವಲ ಒಂದು ಸಾರಾಯಿಗೆ ಒಂದು ಹಣಕ್ಕಾಗಿ ಓಟ್ ಹಾಕ್ಕೊಡು ದೇಶನ ಹಾಳು ಮಾಡ್ತೀರಲ್ರಿ.
ಹೌದು.
ಬದುಕು ಸಾಯಿರಿ, ಹೋಗಿ ಹೋಗಿ ಎರಡು ಗುದ್ದಲಿಗೆ ಕೆಲಸ ಮಾಡಿ, ನಿಮ್ಗೆ ದುಡ್ಡು ಆಯ್ತದೆ. ಅದು ಬಿಟ್ಬಿಟ್ಟು ಈ ಸಾರ ಏನ್ರಿ ಇದೇನ್ರಿ ಬಿಟ್ಟು ಬಿಟ್ಟಿ ಬಾಗಿನ ಏನು ತಿಂತೀರಿ?
ಎಂಪ್ಲಾಯ್ಮೆಂಟ್ ಕೊಡ್ಬೇಕು ಜಾಸ್ತಿ.
ಇನ್ನೊಬ್ಬರು ಬ ಹಣಕ್ಕೆ ಎಂಜಿಲಿಗೆ ನಾಚಿಕೆ ಆಗ್ಬೇಕು ನಿಮ್ಮ ನಾಚಿಕೆ ನಿಮಗೆ ಯೋಗ್ಯತೆಗೆ. ಯಾರಿಗೆ ಇದು ಬಿನ್ಸ್ಟಿಗೆ ಬೈತಿರಲ್ಲ, ಜನರಿಗೆ ಬೈತಿರೋದು ನಾನು.
ಹೌದು.
ಕೇವಲ ಒಂದು ಸಾರಾಯಿಗೆ, ಒಂದು ಮಾತಿಗೆ, ಒಂದು ಎರಡು ಕೈ ದುಡ್ಡಿಗಾಗಿ ಜನರಿಗೆ ಹೋಗಿ ಕೊಲೆಯೂ ಮಾಡ್ತೀರಾ, ಮೋಸ ಮಾಡ್ತೀರಾ, ದರೋಡೆ ಮಾಡ್ತೀರಾ.
ಹ್ಞೂ ಹ್ಞೂ.
ಏನ್ರಿ ಯಾರಿಗಾಗಿ ಮಾಡೋದು? ನೀನು ಸುಖ ಪಡ್ಬೇಕಾದ್ರೆ ನೀನು ಕಷ್ಟಪಡು, ಸುಖ ಪಡು, ಎಲ್ಲ ಬಜ ಎರಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡು, ಎಷ್ಟು ಥರದ ಭಾಗ್ಯ ಇದೆ ಅದನ್ನು ಮಾಡಿ.
ಹೌದು.
ಅದನ್ನು ಬಿಟ್ಬಿಟ್ಟು ಅವ್ನು ದುಡ್ಡು ಕೊಟ್ಟುಬಿಟ್ಟು ಹೋಗಿ ಅವನಿಗೆ ತಲೆ ಎತ್ತು ಇವನು ಬಂದ, ಇವನು ರೌಡಿ ಬಂದ, ಅವ್ನು ಬಂದ ಅಂತ ರೌಡಿಗಳನ್ನ ಹೇಳ ಪಾರ್ಟಿ ಮಾಡಲಾಗೋದು, ಇದು ಮಾಡೋದು. ಯಾ ಏನು ರೀ, ಒಂದು ರೌಡಿ ಸಿಕ್ಕಿದ್ರೆ ಎನ್ಕೌಂಟರ್ ಮಾಡ್ಕೊಳ್ರಿ, ಅವ್ರನ್ನೇ ಬಿಟ್ಕೊಂಡು ಅವ್ರ ಮೇ ಜೈಲೊಳಗೆ ಮೇಯಿಸೋದು ಹುಚ್ಚ ನಿಮಗೆ?
ಹ್ಞೂ ಹ್ಞೂ.
ಆ ಅಲ್ಲ, ಈಗ ಜೈಲಲ್ಲಿ ಅವನು ಮೇಯಿಸ್ಬಿಟ್ಟು ಬರ್ ಬಿಡೋದು, ಬಿಡೋಕೆ ಅವನು ಹೋಗೋದು ವೀರಾಗಿ ಬರೋದು.
ನಿಜ ನಿಜ.
ಅದನ್ನು ಎತ್ತು ಎತ್ತಿ ಸೆಸಿರಿ ಅಂತ ವೇಸ್ಟ್ಗಳನ್ನ ಭೂಮಿ ದೇಶದಲ್ಲಿ ಬದುಕಬೇಡಿ.
ಹೌದು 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 ಹೌದು.
ಒಳ್ಳೆಯವ್ರನ್ನ ಮಾಡಿ, ವಿದ್ಯಾವಂತರಿಗೆ ಹೋಗಿ ಇದು ಕೊಡಿ, ಮರ್ಯಾದೆ ಕೊಡಿ. ಸುಮ್ಮನೆ ಸಿಕ್ಕದೆ ಪಕ್ಕದ ವಯಸ್ಸು ಪಟ್ಟರಿಗೆ ಬೆಲೆ ಕೊಡಿ.
ಹಾಂ.
ವಯಸ್ಸು ಪಟ್ಟರು ನಿಜವಾಗಿ ನೀವು ಕಾಣುವಾಗ ಅವ್ರನ್ನ ನಮಸ್ತೆ ಆದ್ರೆ ಕಮ್ಮಿ ಥರ ಆಗೋದಿಲ್ಲ. ಅವ್ರು ನಿಮ್ಮ ತಂದೆ ತಾಯಿ ಅದು ಹಿರಿಯವರಿಗೆ ಗೌರವ ಕೊಡು.
ಹೌದು ಹೌದು, ಖಂಡಿತ ಹಿರಿಯರಿಗೆ ಗೌರವ ಕೊಡಲೇಬೇಕು.
ಅವ್ರ ತಂದೆ ತಾಯಿ ದೇವ್ರ ಸಮಾನ ಅವರು.
ಅದು ಹೌದು
ಅವ್ರಿಗೆ ಒಂದು ಹೆಂಗ್ಸ್ ಕಂಡ್ರೆ ಅವ್ನ ತಾಯಿ ಥರ ಯೋಚನೆ ಮಾಡ್ಕೊಳ್ಳಿ, ಒಂದು ಹೆಂಗ್ಸ್ ಹುಡುಗಿನ ಕಂಡ್ರೆ ಅಕ್ಕ ತಂಗಿ ಥರ ತೆಗೆದುಕೊಳ್ಳಿ.
ಹೌದು
ಮದುವೆ ಆಗ ಒಂದು ಹುಡುಗಿ ನೋಡಿದ್ರೆ ಮದುವೆ ಆಗಿ ಅವ್ನ ಹೆಂಡತಿ ಅಂತ ಮಾಡ್ಕೊಳ್ಳಿ. ಇನ್ನು ಎಲ್ಲವನ್ನು ಅಕ್ಕ ತಂಗಿ ಅಂತ ಹೇಳಿದ್ರೆ ಹೇಳೋದಿಲ್ಲ, ಮದುವೆ ಆಗ ಟೈಮ್ ನೀನು ಹೆಂಡತಿ ಮಾಡ್ಕೊಳ್ಳಿ.
ಹೌದು.
ಅದು ಬಿಟ್ಟು ಬಿಟ್ಟು ಸಿಕ್ಕದವ್ರ ಹೆಂಡತಿ ನೋಡೋದು, ಅಲ್ಲಿ ಗಲಾಟೆ ಮಾಡೋದು, ಇಲ್ಲಿ ಗಲಾಟೆ ಮಾಡೋದು, ಅದು ದಯವಿಟ್ಟು ಮಾಡಬೇಡಿ. ಒಳ್ಳೇದು ಮಾಡಿ ನಾಲ್ಕು ಜನರಿಗೆ.
ಅಷ್ಟೆ. ಹೌದು
ಒಂದು ನೀವು ಒಂದು ಮಂತ ನೋಡಿ ನಗಾಡಿ, ಅವ್ನು ನಗಾಡೇ ಆಡ್ತಾನೆ. ಒಬ್ಬನಿಗೆ ಬೈರಿ, ಅವ್ನು ತಿರುಗಿ ಬೈತಾನೆ.
ಹೌದು ಹೌದು, ಖಂಡಿತ. ಹ್ಞೂ ಹ್ಞೂ.
ದಾರಿ ಕೇಳ್ದವ್ನು ದಾರಿ ತೋರಿಸ್ಕೊಡಿ.
ಹೌದು
ಒಂದು ಗಾಡಿ ಬರ್ತಾರೆ, ಸರ್ ಇಲ್ಲಿಗೆ ಹೋಗೋ ದಾರಿ ಎಲ್ಲ ಹೇಳ್ಕೊಡಿ, ಅದೇನು ನಾಚಿ ಕಮ್ತಾರಿಲ್ಲ. ಅವನು ನಿನ್ನ ಕಷ್ಟಕ್ಕೆ ಉಷ್ಟಕ್ಕೆ ಕೇಳ್ತಾನೆ. ಒಂದು ಪ್ರೀತಿ ಇರ್ತದೆ ಮನಸ್ಸಿಗೆ ಅಷ್ಟೇ. ನನಗೆ ಹಣಕಾಸು ಮಾಡಿ ಏನು ಪ್ರಯೋಜನ ರೀ, ನಿನಗೆ ಇರೋದು ಆಯುಸ ಒಂದು ಐವತ್ತು ವರ್ಷ, ಅದಕ್ಕಾಗಿ ಹಣ ಕೂಡಿಸಿ ಅವನಕ್ಕೊಂದು ಏನಕ್ಕೊಂದು ಕೋಟಿ ಮಾಡಿ ಯಾರಿಗೂ ಕೊಡ್ತೀರಿ?
ಹೌದು
ನೀವು ತಿನ್ರಿ, ನಿಮ್ಮ ಮಕ್ಳು ಮಾರ್ಗ ಮಾಡಬೇಡಿ, ಅದನ್ನು ಕಲೀರಿ.
ಹೌದು
ಅದು ಬಿಟ್ಟುಬಿಟ್ಟು ಎಲ್ಲ ಸೇರಿಸಿ ಸೇರಿಸಿ ನೀನು ತಿನ್ನೋದಿಲ್ಲ, ಮಕ್ಕಳು ಕೊಡೋದಿಲ್ಲ, ನಿನ್ನ ಕಾಲಾಗಿ ಸಾಯೋದಕ್ಕೆ ಐತಿ, ಏನು ಪ್ರಯೋಜನ ಇದೇ ಆಗೋದು.
ಹೌದು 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 ಹೌದು.
ಆಯಿತು, ಇಲ್ಲಿವರೆಗೆ ಇವ್ರ ಜೊತೆ ಮಾತಾಡಲಿಕ್ಕೆ ತುಂಬ
ಒಂದಷ್ಟು ಅಭಿಪ್ರಾಯಗಳನ್ನ ಹೇಳಿದ್ದೀರಾ. ಇದು ಸಂಪೂರ್ಣವಾಗಿ ನಮ್ಮದು ವೈಯಕ್ತಿಕ ಅಭಿಪ್ರಾಯಗಳು.
ನಿಜವಾಗಿಯೂ ನಾನು ಓಪನ್ ಆಗಿ ಎಲ್ಲ ವಿಷಯನೂ ಇದು ಯಾರು ಹೇಳ್ಕೊಟ್ಟಿದ್ದಲ್ಲ, ಇದು ನನ್ನ ಆತ್ಮದ ಓಪನ್ ಆಗಿ ಹೇಳ್ತೀನಿ.
ಹಾಂ,
ದೇವರ ರಾಜ ಸಭೆಯಲ್ಲಿ ಹೇಳ್ತೀನಿ ನಾನು. ನನಗೆ ಅಷ್ಟು ಪ ಇದರ ವಿಷಯದಲ್ಲಿ ಧೈರ್ಯ ಉಂಟು ಹೇಳೋಕ್ಕೆ.
ಅಷ್ಟೇ ಅಷ್ಟೇ ಅಷ್ಟೇ.
ಇದು ತಟಿಪು ಮೋಸ ಇಲ್ಲ, ಮಿನಿಸ್ಟ್ರುಗಳು ಯಾರು ಕೆಟ್ಟವರಲ್ಲ.
ಹೌದು,
ಹಣದ ಒಂದು ಆಮಿಷ ಇಪ್ಪತ್ತು ಕೋಟಿಯೇ ಬರಲಿ ಸಾಕು ಅಂತ ಹೇಳಿ ಒಬ್ಬರೂ ಹಣ ಮಾಡೋಕ್ಕಿಲ್ಲ, ಮೋಸಕ್ಕೂ ಹೋಗಿಲ್ಲ, ಸಾಕು ಬದುಕೋಕ್ಕೆ ಕೋಟಿ ಹಾಗೆ.
ಮಾಡಲ್ಲ. ಹೌದು, ಅಷ್ಟೇ ಅಷ್ಟೇ. ಎಷ್ಟು ಬೇಕು?
ಸರಿ, ನಮಸ್ತೆ.
Okay, thank you so much. So ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ಸೊ ನಾವು ಅದೇ ನಾವು ಒಂದಷ್ಟು ಚರ್ಚೆ ಮಾಡ್ತಾ ಇದ್ವಿ, ಆಗ ಇದೆಲ್ಲ ಮಾತುಗಳು ಬಂತು. ಆವಾಗಲೇ ನಾನು ಮೊದಲೇ ಹೇಳ್ದಂಗೆ ಸರಿ ಒಂದು ವಿಡಿಯೋ ಮಾಡೇ ಬಿಡುವ ಅಂತ ಒಂದು ವಿಡಿಯೋ ಮಾಡಿದ್ದು. ಒಂದಷ್ಟು ಜನರಿಗೆ ಇದು ಕಣ್ ತೆರೆಸ್ಬೋದು, ಒಂದಷ್ಟು ಜನರಿಗೆ ಖುಷಿ ಆಗ್ಬೋದು. ಪ್ಲಸ್ ಇವರು ಒಂದು ಸ್ವಲ್ಪ ಪಾಪ್ಯುಲರ್ ಫೇಸ್, <laughs> ಸೊ ಅದು ಕೂಡ ಒಂದು ಪ್ಲಸ್ ಪಾಯಿಂಟೆ.
ಹ್ಞೂ
ಸೊ ನಮ್ಮ ಜೊತೆ ಮಾತಾಡಿದ್ದು ಬೆಕೆಸುಳ್ಳೂರಿನ ಬಲ್ಲಿಮಾಡ ಅಶ್ವಥ್ ಅವರು. ಸೊ ಅಣ್ಣ, thank you so much ನಿಮ್ಮ ಅಭಿಪ್ರಾಯ ಹೇಳಿದ್ದಕ್ಕೆ.
ನಮಸ್ತೆ ನಮಸ್ತೆ
ನನಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಓಪನ್ ಆಗಿ ಏನೇನು ಒಂದಷ್ಟು ಏನೇನು ಹೇಳಬೇಕಾಗುತ್ತೋ ಅದೆಲ್ಲ ಹೇಳಿದಿರ. ಸೊ ಇರಲಿ, thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. Thank you so much.
ನಮಸ್ತೆ.